ಈಗ ನಮ್ಮ ಜೊತೆ ಇದ್ದಾರೆ ಎನ್ ವಿಶ್ವನಾಥ್ ನಾಯಕ್ ಅವರು. ಅವರು ಮಂಗಳೂರಿನ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಎ ಆರ್ ಟಿ ಒ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಈಗ ಮುಖ್ಯವಾಗಿ ಏನಂತ ಹೇಳಿದರೆ, ಸಾರಿಗೆ ಇಲಾಖೆ ಅಂತ ಹೇಳುವಾಗ ನಮಗೆ ಮೊದಲನೇದಾಗಿ ತಲೆಗೆ ಬರುವಂಥದ್ದು ಡ್ರೈವಿಂಗ್ ಲೈಸೆನ್ಸ್, ಆಮೇಲೆ ವೆಹಿಕಲ್ ರಿಜಿಸ್ಟ್ರೇಷನ್, ಆಮೇಲೆ ಎಮಿಷನು, ಇದೆಲ್ಲ ಮುಂದಿನಂಥದ್ದು.
ಹೌದು ಹೌದು.
ಈಗ ಮುಖ್ಯವಾಗಿ ನಾವು ರಿಜಿಸ್ಟ್ರೇಷನ್ನ ಬಗ್ಗೆ ಮಾತಾಡೋದಿದ್ರೆ, ನಿಮ್ಮಲ್ಲಿ ರಿಜಿಸ್ಟ್ರೇಷನ್ ಅನ್ನುವಂಥದ್ದು ಪ್ರೊಸೆಸ್ಸು ಅಥವಾ ಒಂದು ವೆಹಿಕಲ್ನ ರಿಜಿಸ್ಟ್ರೇಷನ್ ಯಾವ ಥರ ನಡೆಯುವುದು ಸರ್?
ಈಗ ಒಂದು ಯಾವುದೇ ವಾಹನಗಳನ್ನು ರಸ್ತೆಯಲ್ಲಿ ಚಲಾಯಿಸಬೇಕಾದ್ರೆ ಮೊದಲು ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿಯಲ್ಲಿ ಅದನ್ನು ನೋಂದಣಿ ಮಾಡಬೇಕಂದ್ರೆ ರಿಜಿಸ್ಟ್ರೇಷನ್ ಮಾಡಿ ಅದಕ್ಕೆ ನೋಂದಣಿ ಸಂಖ್ಯಾ ಫಲಕ ಅಳವಡಿಸಲೇಬೇಕು.
ಹ್ಞೂ
ಮುಖ್ಯವಾಗಿ ಎರಡು ವಿಧ, ಒಂದು ಸಾರಿಗೆಯೇತರ ವಾಹನ ಅಂದರೆ ಖಾಸಗಿ ವಾಹನಗಳ ರಿಜಿಸ್ಟ್ರೇಷನ್, ಮತ್ತೊಂದು ಸಾರಿಗೆ ವಾಹನಗಳ ಅಂದರೆ ಟ್ರಾನ್ಸ್ಪೋರ್ಟ್ ವೆಹಿಕಲ್ ರಿಜಿಸ್ಟ್ರೇಷನ್. ಇತ್ತೀಚೆಗೆ ಒಂದು ಈ ಭಾರತದಾದ್ಯಂತ ವರ್ಗಾವಣೆಗೊಳ್ಳುವಂಥ ಅಧಿಕಾರಿಗಳಿಗೆ ಕೇಂದ್ರ ಸರ್ಕಾರದ ಅಧಿಕಾರಿ ಹಾಗೂ ನ್ಯಾಷನಲೈಸ್ಡ್ ಬ್ಯಾಂಕ್ ಅಥವಾ ಇತರ ಬ್ಯಾಂಕ್ಗಳ ಅಧಿಕಾರಿ ವರ್ಗದಿಂದ ಮೇಲ್ಪಟ್ಟವರಿಗೆ ಒಂದು ಬಿ ಎಚ್ ರಿಜಿಸ್ಟ್ರೇಷನ್ ಅಂತ ಒಂದು ವಿಭಾಗ ಬಂದಿದೆ. ಸಾರಿಗೆ ವಾಹನ ರಿಜಿಸ್ಟ್ರೇಷನ್ ಮಾಡುವಾಗ ಅದರ ನಂಬರ್ ಪ್ಲೇಟ್ನ ಬಣ್ಣ ಹಳದಿಯಲ್ಲೇ ಇರ್ತದೆ. ಸಾರಿಗೇತರ ವಾಹನದ್ದು ಅಂದರೆ ಖಾಸಗಿ ವಾಹನಗಳದ್ದು ಬಿಳಿ ಬಣ್ಣದಲ್ಲಿರ್ತದೆ. ಬಿ ಎಚ್ ರಿಜಿಸ್ಟ್ರೇಷನು ಬಿಳಿ ಬಣ್ಣದಲ್ಲಿರ್ತದೆ ಮತ್ತು ಅದರ ಸೀರೀಸು ಮಾತ್ರ ವ್ಯತ್ಯಾಸ ಇದೆ, ಅದು ಗೊತ್ತಾಗ್ತದೆ. ಅವರು ಬೇರೆ ಬೇರೆ ರಾಜ್ಯಗಳಿಗೆ ವರ್ಗಾವಣೆಗೆ ಹೋಗುವಾಗ ಅದನ್ನು ಅದೇ ರೀತಿ ನೋಂದಣಿ ಸಂಖ್ಯೆಗಳನ್ನು ಇಟ್ಟುಕೊಂಡು ಅವರು ದೇಶದಾದ್ಯಂತ ಅದನ್ನು ಓಡಿಸಬಹುದು.
ಹ್ಞೂ ಈಗ ಅದನ್ನು ರಿಜಿಸ್ಟ್ರೇಷನ್ ಎಲ್ಲಿ ಬೇಕಾದ್ರೂ ಮಾಡ್ಬೋದಾ?
ಹೌದು.
ಅಂದರೆ ಬಿ ಎಚ್
ಬಿ ಎಚನ್ನು ಸಾಮಾನ್ಯವಾಗಿ ಅವರು ಎಲ್ಲಿ ಕೆಲಸ ಮಾಡ್ತಾರೆ ಆ ಜಾಗ ಏರಿಯಾದ ಕನ್ಸರ್ನ್ಡ್ ಆರ್ ಟಿ ಆಫೀಸ್ ಹೋಗಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಅದಕ್ಕೆ ಪುರಾವೆಗಳನ್ನು ಕೊಡಬೇಕು ಅವರು.
ಹಾಂ
ಅವರು ಕೆಲಸ ಮಾಡುವಂಥ ಸಂಸ್ಥೆಯಿಂದ ಪುರಾವೆಯನ್ನು ಕೊಡಬೇಕು.
ಹ್ಞೂ
ಅವರು ಕೇಂದ್ರ ಸರ್ಕಾರದಲ್ಲಿ ವರ್ಗಾವಣೆಗೊಳ್ಳುವಂಥ ನೌಕರರು, ಅಧಿಕಾರಿಗಳು ಅಂತ ಹೇಳಿ.
ಹ್ಞೂ
ಮತ್ತು ಅವರ ಸಂಸ್ಥೆ ದೇಶದಲ್ಲಿ ಕನಿಷ್ಠ ಪಕ್ಷ ನಾಲ್ಕು ರಾಜ್ಯಗಳಿಂದ ಹೆಚ್ಚಿನ ರಾಜ್ಯಗಳಲ್ಲಿ ಇರಬೇಕು, ಅದೊಂದು ಮಾನದಂಡ ಇದೆ.
ಹ್ಞೂ ಹ್ಞೂ
ಅದಕ್ಕೆಲ್ಲ ಅವರು ಪುರಾವೆ ಕೊಟ್ಟರೆ ಬಿ ಎಚ್ ರಿಜಿಸ್ಟ್ರೇಷನ್ ಅಲ್ಲಿ ನೋಂದಣಿ ಮಾಡಿ ಕೊಡ್ತೀವಿ. ಮತ್ತು ಅದರಲ್ಲಿ ಏನಂತಂದರೆ ಅವ್ರು ನೋಂದಣಿ ಮಾಡಿದರೆ ಬಹಳ ಕೆಲವು ಕಂಡೀಷನ್ಸ್ ಇದೆ.
ಈಗ ಇದು
ಆ ವಾಹನ ಓಡಿಸುವಾಗ ಅದರ ಮಾಲಕರು ಸದರಿ ವಾಹನದಲ್ಲಿ ಇರಲೇಬೇಕು, ಬೇರೆಯವರಿಗೆ ಅದನ್ನು ಕೊಟ್ಟು ಚಲಾಯಿಸಲಿಕ್ಕೆ ಬಿಡಬಾರ್ದು.
ಓಹೋ,
ಒಂದು ಅವರೇ ಓಡಿಸುತ್ತಾ ಇರಬೇಕು ಅಥವಾ ವಾಹನದಲ್ಲಿ ಅವರು ಇರಬೇಕು ಬೇರೆ ಓಡಿಸಿದರೆ. ಅದು ಇಲ್ಲಂತಂದರೆ ನಿಯಮ ಉಲ್ಲಂಘನೆ ಆಗ್ತದೆ.
ಇದು ರಿಜಿಸ್ಟ್ರೇಷನ್ ಮಾಡೋದ್ರಿಂದ ಏನಾದರೂ ಕೂಡ ಅವರಿಗೆ ಲಾಭಗಳು ಅಥವಾ ಇದೇನಾದರೂ ಉಂಟಾ?
ಅಂದರೆ ಬೇರೆ ನಾರ್ಮಲ್ ಫಾರ್ಮ್ಸಲ್ಲಿ ರಿಜಿಸ್ಟ್ರೇಷನ್ ಮಾಡೋದಿದ್ದರೆ ಅವರು ಲೈಫ್ ಟೈಮ್ ಟ್ಯಾಕ್ಸ್ ಕಟ್ಟಬೇಕಾಗ್ತದೆ, ಜೀವಾವಧಿ ತೆರಿಗೆ. ಇದಕ್ಕೆ ಅವರಿಗೆ ಎರಡೆರಡು ವರ್ಷಕ್ಕೆ ಕಟ್ಟಲಿಕ್ಕೆ ಅವಕಾಶ ಇದೆ. ಇಲ್ಲಿಂದ ವರ್ಗಾವಣೆ ಹೋಗಿ ಬೇರೆ ರಾಜ್ಯಕ್ಕೆ ಹೋದರೆ ಆ ರಾಜ್ಯದ್ದು ಅಲ್ಲಿ ತೆರಿಗೆ ಪಾವತಿ ಮಾಡಬಹುದು, ಅದು ಅನುಕೂಲ ಆಗ್ತದೆ ಅವರಿಗೆ.
ಹ್ಞೂ ಹ್ಞೂ ಇದಕ್ಕೂ ಕೂಡ ಬಾಕಿ ಉಳಿದ ಕಂಡೀಷನ್ಗಳು ಎಲ್ಲ ಒಂದೇ ಥರವ ಅಂತ ಹೇಳಿದರೆ, ಅವರ ಲೈಸೆನ್ಸ್ನ ಜೊತೆಗೆ ಡ್ರೈವಿಂಗ್ ಲೈಸೆನ್ಸ್ಗಳು ಅದು ಹ್ಞೂ
ವಿಳಾಸ ಪುರಾವೆಗಳು ಇದೆಲ್ಲ ಕಂಡೀಷನ್ಸ್ ಎಲ್ಲ ಒಂದೇ ರೀತಿ ಉಳಿದವರ ಥರ ಮಾಡಬೇಕು ಅವರು.
ಒಂದೇ ರೀತಿ. ಹ್ಞೂ. ಈಗ ರಿಜಿಸ್ಟ್ರೇಷನ್ನ ಬಗ್ಗೆ ಮತ್ತೆ ಬರುವುದಿದ್ರೆ, ಮೊದಲೆಲ್ಲ ಏನಾಗ್ತಿತ್ತು ಅಂತ ಹೇಳಿದರೆ, ರಿಜಿಸ್ಟ್ರೇಷನ್ ಮಾಡಿದಾಗ ಒಂದು ಹೊಸತ್ತಾಗಿ ವೆಹಿಕಲ್ ತಗೊಂಡಾಗ ಟೆಂಪರರಿ ನಂಬರ್ ಕೊಡ್ತಿದ್ರು, ಆಮೇಲೆ ಒಂದು ಸ್ವಲ್ಪ ಸಮಯ ಆದಮೇಲೆ ಪರ್ಮನೆಂಟ್ ಬರೋದು, ಈ ಥರದ್ದೆಲ್ಲ ವಿಷಯಗಳಿರ್ತಿದ್ವು.
ಹೌದು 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 ಹೌದು
ಈಗಿನ ಪರಿಸ್ಥಿತಿ ಸ್ವಲ್ಪ ವ್ಯತ್ಯಾಸ ಇದೆ ಅಂತ ಅನಿಸ್ತು.
ಹೌದು, ಈಗ ಸ್ವಲ್ಪ ಸುಲಭ ಅಂತ ಹೇಳ್ಬೋದು.
ಹ್ಞೂ
ಸಾರಿಗೇತರ ವಾಹನಗಳಿಗೆ ಅಂದರೆ ಖಾಸಗಿ ವಾಹನಗಳನ್ನು ಆಯಾಯ ಶೋರೂಮ್ಗಳೇ ನೋಂದಣಿ ಮಾಡಿಕೊಡ್ತಾರೆ.
ಹ್ಞೂ
ಟೆಂಪ್ರರಿ ರಿಜಿಸ್ಟ್ರೇಷನ್ ಮಾಡುವಂಥ ಅವಶ್ಯಕತೆ ಇಲ್ಲ. ರಾಜ್ಯದ ಒಳಗಡೆನೇ ಮಾಡೋದಿದ್ದರೆ ನೇರವಾಗಿ ಪರ್ಮನೆಂಟ್ ರಿಜಿಸ್ಟ್ರೇಷನ್ ಮಾಡಿ ನೋಂದಣಿ ಸಂಖ್ಯೆ ಫಲಕಗಳನ್ನು ಕೂಡ ಅವರು ಡೆಲಿವರಿ ಟೈಮಲ್ಲೇ ಕೊಡ್ತಾರೆ, ಎಲ್ಲ ರೆಡಿಯಾಗಿ ಬರ್ತದೆ. ಸಾರಿಗೆ ವಾಹನಗಳನ್ನು ಮಾತ್ರ ಹಿಂದಿನ ಥರನೇ ಅದಕ್ಕೆ ಟೆಂಪ್ರರಿ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಪಡ್ಕೊಂಡು ವಾಹನಗಳನ್ನು ಪರಿವೀಕ್ಷಣೆಗೆ ಹಾಜರುಪಡಿಸಿ ಮೋಟಾರ್ ವಾಹನ ನಿರೀಕ್ಷಕರು ಪರಿವೀಕ್ಷಣೆ ಮಾಡಿ ಅಪ್ರೂವಲ್ ಕೊಟ್ಟ ಮೇಲೆ ನೋಂದಣಿ ಸಂಖ್ಯೆ ಕೊಡೋದು, ರಿಜಿಸ್ಟ್ರೇಷನ್ ಆಗೋದು.
ಈಗ ಒಂದು ಸಲ ರಿಜಿಸ್ಟ್ರೇಷನ್ ಮಾಡುವಾಗ ಅದರಲ್ಲಿ ಕೆಲವು ಫ್ಯಾನ್ಸಿ ನಂಬರ್ಗಳು ಅಂತ ಇರ್ತವೆ, ಅವುಗಳನ್ನು ತಗೊಳ್ಳಿಕ್ಕೆ ಏನಾದರೂ ಕೂಡ ವಿಶೇಷವಾದಂಥ ಅಗತ್ಯ ಅಥವಾ ಅರ್ಹತೆ ಬೇಕಾಗ್ತದೆ?
ಹ್ಞೂ ಹೌದು ಹೌದು, ಫ್ಯಾನ್ಸಿ ನಂಬರು ಬೇಕಾದವರು ಅದು ಅವರವರ ಇಚ್ಛೆ.
ಹ್ಞೂ
ಅವರಿಗೆ ಬೇಕಾದ ನೋಂದಣಿ ಸಂಖ್ಯೆ ಆನ್ಲೈನಲ್ಲಿ ಅವರು ಚೆಕ್ ಮಾಡಬಹುದು. ಆವಾಗ ಅವರಿಗೆ ಬೇಕಾದ ನೋಂದಣಿ ಸಂಖ್ಯೆ ಅದರಲ್ಲಿ ಖಾಲಿ ಇದ್ದರೆ ಅದಕ್ಕೆ ಅವರು ಸೆಲೆಕ್ಟ್ ಮಾಡ್ಬೋದು.
ಹ್ಞೂ
ಅವರ ನೋಂದಣಿ ಸಂಖ್ಯೆಯ ಅದನ್ನು ಹೊಂದಿಕೊಂಡು ಅದಕ್ಕೆ ವಿಶೇಷ ಫೀಸು ಇದೆ, ಅದರಲ್ಲೇ ಅದು ಹೇಳ್ತದೆ ಎಷ್ಟು ಫೀಸ್ ಕಟ್ಟಬೇಕು ಯಾವ ನಂಬರಿಗೆ.
ಹ್ಞೂ
ಕೆಲವು ನಂಬರ್ ಹತ್ತು ಸಾವಿರದ ಒಳಗಡೆ ಇದ್ದರೆ ಒಂದು ಫೀಸು, ಹತ್ತು ಸಾವಿರದಿಂದ ತೊಂಬತ್ತೊಂಬತ್ತು ಡಬಲ್ ನೈನ್ ಡಬಲ್ ಅಲ್ಲಿವರೆಗೆ ಅದಕ್ಕೊಂದು ಫೀಸು.
ಹ್ಞೂ ಹ್ಞೂ
ಆಮೇಲೆ ಸೀರೀಸು ಚೇಂಜ್ ಆದರೆ ಆಯಾ ಸೀರೀಸಲ್ಲಿ ಒಂದು ಫೀಸು, ನೆಕ್ಸ್ಟ್ ಸೀರೀಸ್ ಇವರು ಏನಾದರೂ ಕೇಳಿದ್ರೆ ಅದಕ್ಕೆ ಅಧಿಕವಾದಂಥ ಶುಲ್ಕ ಇದೆ.
ಹ್ಞೂ ಫೀಸ್
ಅದು ಆನ್ಲೈನಲ್ಲಿ ಅವ್ರಿಗೆ ಗೊತ್ತಾಗ್ತದೆ.
ಹ್ಞೂ
ಅಷ್ಟನ್ನು ಅವರು ಪಾವತಿ ಮಾಡಿದರೆ ಅವರು ಕೇಳಿದ ನಂಬರ್ ಅವರಿಗೆ ರಿಸರ್ವ್ ಆಗ್ತದೆ.
ಹ್ಞೂ
ಆಮೇಲೆ ಅದು ಗಾಡಿ ನೋಂದಣಿ ಮಾಡುವಾಗ ಆ ನಂಬರ್ನ ಅವರಿಗೆ ನೀಡಲಾಗ್ತದೆ. ಅವರು ಆನ್ಲೈನಲ್ಲಿ ಕಟ್ಟಿದ ಅದಕ್ಕೆ ಪಾವತಿ ಬರ್ತದೆ. ಆ ಪಾವತಿಯನ್ನು ನೋಂದಣಿ ಸಮಯದಲ್ಲಿ ಅವರು ಹಾಜರುಪಡಿಸಿದರೆ ಆಯಿತು, ಸಂಖ್ಯೆ ಅವರಿಗೆ ಸಿಗ್ತದೆ.
ಅಂತ ಹೇಳಿದರೆ ಅದರಲ್ಲಿ ವಿಶೇಷವಾದಂಥ ಒಂದು ನಂಬರ್ಗಳಲ್ಲದೆ ಅವರ ಚಾಯ್ಸ್ ನಂಬರ್ ಬೇಕಾದರೂ ಕೂಡ ಯಾವುದು ಸೆಲೆಕ್ಟ್ ಮಾಡ್ಬೋದು.
ಹೌದು ಹೌದು, ಅದು ಆ ಮೊದಲು ಹೋಗಿರಬಾರ್ದು.
ಹ್ಞೂ
ಬೇರೆಯವರಿಗೆ ಹೋಗಿದ್ದರೆ ಅದು ಹೋಗಿದೆ ಅಂತ ತೋರಿಸ್ತದೆ ಅವರಿಗೆ. ಯಾವುದು ಖಾಲಿ ಇದೆ ಆ ಖಾಲಿ ಇದ್ದಲ್ಲಿ ಅಂದರೆ ಉದಾಹರಣೆಗೆ ಒಂದು ವೇಳೆ ಅವರು ಕೇಳಿದ ನಂಬರ್ ಇಲ್ಲ ಅದರಲ್ಲಿ, ಆವಾಗ ಅವರು ಬೇರೆ ಅದರಲ್ಲಿ ಯಾವುದು ಖಾಲಿ ಇದೆ ಅದರಲ್ಲಿ ಆಯ್ಕೆ ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ ಅಂದರೆ ಅಲ್ಲಿ ಹೋಗಿ ಆಯ್ಕೆ ಮಾಡಿಕೊಂಡ್ರೆ ಅದಕ್ಕೆ ಬೇರೆಯಾದಂಥ ಫೀಸನ್ನು ಕೊಡಬೇಕಾಗ್ತದೆ.
ಹೌದು,
ಸಾಮಾನ್ಯ ರಿಜಿಸ್ಟ್ರೇಷನ್ನಲ್ಲಿ ನಿಮಗೆ ಸಿಕ್ಕಿದ ನಂಬರ್ಗಳು ಸಿಗ್ತವೆ ಪ್ರಕಾರ.
ಅದು ಕ್ರಮ ಸಂಖ್ಯೆಯ ಪ್ರಕಾರ ಹೋಗ್ತಾ ಇರ್ತದೆ. ಅವರ ಫೀಸು ತುಂಬುವಾಗಲೇ ನಂಬರ್ ಜನ್ರೇಟ್ ಆಗ್ತದೆ.
ಹಾಂ
ಅವರ ವಾಹನದ ಚಾಸಿ ನಂಬರ್, ಅದಕ್ಕೆ ಬೇಕಾದಂಥ ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಚಲನ ತುಂಬುವಾಗಲೇ ಆ ಚಲನಲ್ಲೇ ನಂಬರ್ ಬರ್ತದೆ ಅವರಿಗೆ, ಆಗಲೇ ಗೊತ್ತಾಗ್ತದೆ ಅವರಿಗೆ.
ಹಾಂ
ಚಲನ್ ನೋಡುವಾಗಲೇ ಅವರ ವಾಹನದ ಸಂಖ್ಯೆ ಏನು, ನೋಂದಣಿ ಸಂಖ್ಯೆ ಏನು ಅಂತ ಗೊತ್ತಾಗ್ತದೆ.
ಅಂದರೆ ಅದಕ್ಕಿಂತ ಮೊದಲೇ ನಾವು ಇದನ್ನು ಮಾಡಬೇಕು, ಸ್ಪೆಷಲ್ ನಂಬರ್ಗಳು ಬೇಕು ಅಂತ.
ಮೊದಲು ಸಹ ಮಾಡ್ಬೋದು, ನೋಂದಣಿ ಸಮಯದಲ್ಲಿ ಸಹ ಮಾಡ್ಬೋದು.
ಹ್ಞೂ ಹಾಂ ಸರಿ. ಈಗ ಇದು ಈ ನಂಬರ್ಗಳನ್ನು ತಗೊಳ್ಳೋದು ಖಾಸಗಿ ವಾಹನ ಮತ್ತು ಈ ಟ್ಯಾಕ್ಸಿ ಸಾರಿಗೆ ವಾಹನ ಎರಡಕ್ಕೂ ಕೂಡ ಅನ್ವಯ ಆಗ್ತದೆ ಹೇಗೆ? ಹೌದು, ಅನ್ವಯ ಆಗ್ತದೆ.
ಹಾಂ ಹೌದು, ಎರಡಕ್ಕೂ ಕೂಡ ಅನ್ವಯ ಆಗ್ತದೆ. ಖಾಸಗಿಯವರು ತಗೋಬೋದು, ಸಾರಿಗೆ ವಾಹನದವರು ಸಹ ಅವರಿಗೆ ಬೇಕಾದಂಥ ನೋಂದಣಿ ಸಂಖ್ಯೆಗಳನ್ನು ಆಯ್ಕೆ ಮಾಡ್ಕೋಬಹುದು.
ಸಾಮಾನ್ಯ ಒಂದು ಕಲ್ಪನೆ ಇರ್ತದೆ, ಏನಂತ ಹೇಳಿದರೆ ಕೆಲವು ವೆಹಿಕಲ್ಗಳು, ಉದಾಹರಣೆಗೆ ಆಟೋ ರಿಕ್ಷಾ ಅಥವಾ ಲಾರಿಗಳು, ಇದೆಲ್ಲ ಸಾರಿಗೆ ವಾಹನಗಳು ಅಂತ.
ಸರಿ ಸರಿ ಹೌದು.
ಇದನ್ನು ಪ್ರೈವೇಟ್ನವರು ಅವರ ಸ್ವಂತ ಕೆಲಸಕ್ಕಾಗಿ ಬಳಸುವಂಥದ್ದು ಅಥವಾ ರಿಜಿಸ್ಟ್ರೇಷನ್ ಮಾಡುವಂಥದ್ದು ಉಂಟಾ?
ಸಾರಿಗೆ ವಾಹನದಲ್ಲಿ ನೋಂದಣಿ ಮಾಡಿ ಅವರ ಸ್ವಂತ ಕೆಲಸಕ್ಕೆ ಸಹ ಉಪಯೋಗಿಸಬಹುದು. ಆದರೆ ಸ್ವಂತ ಖಾಸಗಿ ವಾಹನವನ್ನಾಗಿ ನೋಂದಣಿ ಮಾಡಿದ್ದನ್ನು ಸಾರಿಗೆ ಅಂದರೆ ಕಮರ್ಷಿಯಲ್ ಪರ್ಪಸ್ ಆಗಿ ಉಪಯೋಗ ಮಾಡಲಿಕ್ಕೆ ಅವಕಾಶ ಇಲ್ಲ.
ಹ್ಞೂ ಅಂದರೆ ಹೇಳಿದರೆ ಅದನ್ನು ಸಾರಿಗೆ ವಾಹನ ಅಲ್ಲದೆ ಸ್ವಂತಕ್ಕಾಗಿ ಕೂಡ ರಿಜಿಸ್ಟ್ರೇಷನ್ ಮಾಡೋದ್ರಲ್ಲಿ ಯಾವುದೇ ತೊಂದರೆಗಳಿಲ್ಲ.
ಅದು ಎಲ್ಲ ವಾಹನ ಇಲ್ಲ, ಅದು ಆಯಾಯ ತಯಾರಿಕಾ ಸಂಸ್ಥೆಯವರು ಕೊಡ್ತಾರೆ.
ಹ್ಞೂ
ಅದು ಖಾಸಗಿಗೆ ಅವಕಾಶ ಇದೆಯಾ, ಸಾರಿಗೆ ಅವಕಾಶ ಇದೆಯಾ ಅಂತ ಅವರು ಪರ್ಮಿಷನ್ ತೊಗೋಬೇಕಾಗ್ತದೆ.
ಹಾಂ
ಈಗ ಒಬ್ಬರು ಒಂದು ಸಂಸ್ಥೆಯವರು ಒಂದು ವಾಹನವನ್ನು ತಯಾರು ಮಾಡುವಾಗ ಅದನ್ನು ಅವರು ರಸ್ತೆಗೆ ಬಿಡುಗಡೆ ಮಾಡುವಾಗ ಖಾಸಗಿಯಾಗಿ ಬಿಡುಗಡೆ ಮಾಡ್ತಾರಾ ಅಥವಾ ಸಾರಿಗೆ ವಾಹನವಾಗಿ ಬಿಡುಗಡೆ ಮಾಡ್ತಾರಾ ಅಂತ ಅವರು ಆಯಾಯ ರಾಜ್ಯಗಳಿಂದ ಅನುಮತಿ ಪಡ್ಕೋಬೇಕಾಗ್ತದೆ.
ಹ್ಞೂ ಓ
ಆ ವಾಹನಗಳಿಗೆ ಆಯಾಯ ರಾಜ್ಯದಲ್ಲಿ ಯಾವ ರೀತಿಯ ವಾಹನವನ್ನಾಗಿ, ಅಂದರೆ ಖಾಸಗಿ ವಾಹನವನ್ನಾಗಿಯಾ ಅಥವಾ ಸಾರಿಗೆ ವಾಹನವನ್ನಾಗಿ ರಸ್ತೆಗೆ ಬಿಡುಗಡೆಗೊಳಿಸಬೇಕಂತೇಳಿ ಅನುಮತಿ ಕೊಡ್ತಾರೆ.
ಇಳಿಸುವುದು
ಆ ಪ್ರಕಾರ ಮಾಡಬೇಕು. ಅದಕ್ಕೆ ವಿರುದ್ಧವಾಗಿ ಮಾಡಿದರೆ ಅದು ಉಲ್ಲಂಘನೆ ಆಗ್ತದೆ ಅದರ ನಿಯಮ.
ಹಾಂ ಸರಿ. ಈಗ ಈ ವೆಹಿಕಲ್ಗಳಲ್ಲಿ ಎಷ್ಟು ಥರದ ವೆಹಿಕಲ್ಗಳು ನಿಮ್ಮ ಕ್ಲಾಸಿಫಿಕೇಷನ್ ಪ್ರಕಾರ ಇದ್ದಾವೆ?
ಕ್ಲಾಸಿಫಿಕೇಷನ್ ಪ್ರಕಾರ ದ್ವಿಚಕ್ರ ವಾಹನದಲ್ಲಿ ಎರಡು ವಿಭಾಗ ಮುಖ್ಯವಾಗಿ, ಒಂದು ಗೇರು ರಹಿತ ದ್ವಿಚಕ್ರ ವಾಹನ ಮತ್ತೊಂದು ಗೇರು ಸಹಿತ ದ್ವಿಚಕ್ರ ವಾಹನ ಅಂತೇಳಿ.
ಹ್ಞೂ
ಗೇರು ರಹಿತ ದ್ವಿಚಕ್ರ ವಾಹನಕ್ಕೆ ಡ್ರೈವಿಂಗ್ ಲೈಸೆನ್ಸ್ ಪಡ್ಕೊಂಡ್ರೆ ಅವರು ಗೇರು ರಹಿತ ದ್ವಿಚಕ್ರ ವಾಹನವನ್ನು ಮಾತ್ರ ಓಡಿಸಬಹುದು.
ಹ್ಞೂ
ಗೇರು ಸಹಿತ ದ್ವಿಚಕ್ರ ವಾಹನಕ್ಕೆ ಡ್ರೈವಿಂಗ್ ಲೈಸೆನ್ಸ್ ಪಡ್ಕೊಂಡ್ರೆ ಅವರು ಗೇರು ಸಹಿತ ಸಹ ಓಡಿಸಬಹುದು, ಹಾಗೆಯೇ ಗೇರು ರಹಿತ ದ್ವಿಚಕ್ರ ವಾಹನಗಳನ್ನು ಕೂಡ ಓಡಿಸಬಹುದು.
ಓಡಿಸು
ಆಮೇಲೆ ಆಟೋ ರಿಕ್ಷಾ, ಮೂರು ಚಕ್ರದ ಹೋಗೋದಾದರೆ ಆಟೋ ರಿಕ್ಷಾ ಮತ್ತು ಲಘು ಮೋಟ್ರ್ ವಾಹನಗಳು, ಅವುಗಳ ಭಾರರಹಿತ ತೂಕ ಏಳು ಸಾವಿರದ ಐನೂರು ಕೆ ಜಿವರೆಗೆ ಇದ್ದರೆ, ಅಂದರೆ ಏಳು ಸಾವಿರದ ಐನೂರು ಕೆ ಜಿಗಿಂತ ಕಡಿಮೆ ಇದ್ದರೆ ಅದನ್ನು ಲಘು ಮೋಟಾರ್ ವಾಹನ ಅಂತ ಕನ್ಸಿಡರ್ ಮಾಡ್ತೇವೆ.
ಹ್ಞೂ
ಮಾ ನಿಯಮ ಪ್ರಕಾರ ಇದೆ ಹಾಗೆ. ಹಿಂದಿನ ಕಾಲದಲ್ಲಿ ಅಂದರೆ ಹಲವು ವರ್ಷಗಳ ಹಿಂದೆ ಆಟೋ ರಿಕ್ಷಾಗೆ ಮತ್ತು ಲಘು ಮೋಟಾರ್ ವಾಹನ ಅಂದರೆ ಫೋರ್ ವೀಲರ್ಗಳಿಗೆ ಪ್ರತ್ಯೇಕ ಪ್ರತ್ಯೇಕ ಡ್ರೈವಿಂಗ್ ಲೈಸೆನ್ಸ್ ಪಡ್ಕೋಬೇಕಾಗಿತ್ತು. ಈಗ ನಿಯಮ ಚೇಂಜ್ ಆಗಿದೆ. ಯಾವ ವಾಹನಗಳ ಭಾರರಹಿತ ತೂಕ ಏಳು ಸಾವಿರದ ಐನೂರು ಕೆ ಜಿಗಿಂತ ಕಡಿಮೆ ಇದೆಯೋ ಅವುಗಳನ್ನೆಲ್ಲ, ಅದು ಆಟೋ ರಿಕ್ಷಾ ಆಗಲಿ ಲಘು ಮೋಟ್ರ್ ವಾಹನ ಆಗಲಿ ಅಂದರೆ ಫೋರ್ ವೀಲರ್ ಆಗಲಿ, ಅದಕ್ಕೆ ಒಂದೇ ಡ್ರೈವಿಂಗ್ ಲೈಸೆನ್ಸ್. ಆಮೇಲೆ ಅದು ಬಿಟ್ಟರೆ ಏಳು ಸಾವಿರದ ಐನೂರು ಕೆ ಜಿಗಳಿಂತ ಜಾಸ್ತಿ ಇದ್ದರೆ ಅದರ ತೂಕ, ಅದಕ್ಕೆ ಹೆವಿ ಡ್ರೈವಿಂಗ್ ಲೈಸೆನ್ಸ್, ಭಾರೀ ವಾಹನಗಳ ಡ್ರೈವಿಂಗ್ ಲೈಸೆನ್ಸ್ ಪಡ್ಕೋಬೇಕಾಗ್ತದೆ.
ಹ್ಞೂ
ಭಾರೀ ವಾಹನಗಳ ಲೈಸೆನ್ಸ್ ಪಡ್ಕೋಬೇಕಾದ್ರೆ ಅವರು ಡ್ರೈವಿಂಗ್ ತರಬೇತಿ ಸಂಸ್ಥೆಗೆ ಹೋಗಿಯೇ ಅಲ್ಲಿ ತರಬೇತಿ ಪಡ್ಕೊಂಡ ಬಗ್ಗೆ ಸರ್ಟಿಫಿಕೇಟನ್ನು ಅವರು ಹಾಜರುಪಡಿಸಬೇಕು.
ಹ್ಞೂ
ಈ ಲಘು ಮೋಟರ್ ವಾಹನವರೆಗೆ ಎಲ್ಲರೂ ಸ್ವಂತ ಅವರವರ ವಾಹನದಲ್ಲೇ ಅವರು ಅನುಭವ ಪಡ್ಕೊಂಡು ಡ್ರೈವಿಂಗ್ ಲೈಸೆನ್ಸ್ ಪಡ್ಕೋಬೋದು. ಹೆವಿಗೆ ಮಾತ್ರ ಅದು ಕಾನೂನಾತ್ಮಕವಾಗಿ ಅನುಮತಿ ಪಡ್ಕೊಂಡಿರುವಂಥ ಡ್ರೈವಿಂಗ್ ತರಬೇತಿ ಸಂಸ್ಥೆಯಲ್ಲಿ ಅವರು ತರಬೇತಿ ಪಡ್ಕೊಂಡು ಆಮೇಲೆ ಡ್ರೈವಿಂಗ್ ಲೈಸೆನ್ಸಿಗೆ ಅರ್ಜಿ ಹಾಕಿ ಲೈಸೆನ್ಸ್ ಪಡ್ಕೋಬಹುದು. ಇದು ಮುಖ್ಯವಾಗಿ ವಿಧಗಳು.
ಈಗ
ಅದರ ಮಧ್ಯದಲ್ಲಿ ಒಂದು ಮಧ್ಯಮ ಗಾತ್ರದ ವಾಹನ ಅಂತ ಇದೆ. ಈ ಏಳು ಸಾವಿರದ ಐನೂರು ಕೆ ಜಿಯ ಮೇಲ್ಪಟ್ಟು ಏಳು ಸಾವಿರದ ಐನೂರ ಒಂದರಿಂದ ಹನ್ನೆರಡು ಸಾವಿರದ ಐನೂರು ಕೆ ಜಿವರೆಗೆ ಅದರ ಭಾರ ಇರುವಂಥ ವಾಹನಗಳನ್ನು ಮಧ್ಯಮ ಗಾತ್ರದ ವಾಹನಗಳಂತ ಒಂದು ವಿಭಾಗ ಇದೆ. ಆದರೆ ಡ್ರೈವಿಂಗ್ ಲೈಸೆನ್ಸಲ್ಲಿ ಇದು ಇಷ್ಟು. ಬೇರೆ ರಿಜಿಸ್ಟ್ರೇಷನ್ ಮಾಡುವ ಸಂದರ್ಭದಲ್ಲಿ ಅದಕ್ಕೆ ತೆರಿಗೆ ಮತ್ತು ಈ ಥರ ಫೀಸು ಮಾಡುವ ಸಂದರ್ಭಗಳಲ್ಲಿ ಅದನ್ನು ಈ ಲಘು ಮೋಟರ್ ವಾಹನ, ಮಧ್ಯಮ ಗಾತ್ರ ವಾಹನ ಮತ್ತು ಭಾರಿ ವಾಹನಗಳು ಅಂಥೇಳಿ ಮೂರು ವಿಭಾಗ ಮುಖ್ಯವಾಗಿ ಮಾಡಲಾಗಿದೆ.
ಹಾಂ ಸರಿ. ಈಗ ಹೆವಿ ವೆಹಿಕಲ್ಸ್ ಅಂತ ಏನು ಹೇಳ್ತೇವೆ ನಾವು, ಅದರಲ್ಲಿ ಆರು ಎಂಟು ಹತ್ತು ಚಕ್ರದ ವಾಹನಗಳು ಕೂಡ ಇರ್ತವೆ ಹೇಗೆ?
ಹೌದು ಹೌದು
ಅವುಗಳಿಗೂ ಕೂಡ ಲೈಸೆನ್ಸ್ ಡ್ರೈವಿಂಗ್ ಸೇಮಾ?
ಹೌದು, ಹೆವಿ ಡ್ರೈವಿಂಗ್ ಲೈಸೆನ್ಸ್ ಪಡ್ಕೊಂಡದ್ದೇ ಅದಕ್ಕೆ.
ಹಾಂ, ಯಾಕಂತ ಹೇಳಿದರೆ ದೊಡ್ಡ ದೊಡ್ಡ ಟ್ಯಾಂಕರ್ಗಳನ್ನು ಅದನ್ನು ಡ್ರೈವಿಂಗ್ ಮಾಡಲಿಕ್ಕೆ ಬೇರೆ ಯಾದಂಥ ವ್ಯವಸ್ಥೆಗಳೇನಾದ್ರು ಬೇಕಾಗ್ತದೆ?
ಹೌದು, ಏನು ಹಜಾರ್ಡ್ ಗೂಡ್ಸ್ ಅಂತ ಇದೆ. ಹಜಾರ್ಡ್ಸ್ ಗೂಡ್ಸ್ಗಳನ್ನು ಸಾಗಾಟ ಮಾಡುವಂಥ ವಾಹನಗಳನ್ನು ಓಡಿಸಲಿಕ್ಕೆ ಅವರಿಗೆ ಪ್ರತ್ಯೇಕವಾದ ತರಬೇತಿ ಬೇಕಾಗ್ತದೆ. ಅವರು ಪಡ್ಕೊಳ್ಳಿಕ್ಕಿದೆ. ತರಬೇತಿ ಪಡ್ಕೊಂಡು ಅದರ ಸರ್ಟಿಫಿಕೇಟ್ ಪಡ್ಕೊಂಡು ಅದನ್ನು ಡ್ರೈವಿಂಗ್ ಲೈಸೆನ್ಸಿಗೆ ಸೇರಿಸಲಿಕ್ಕಿದೆ, ಎಂಡೋರ್ಸ್ ಮಾಡಲಿಕ್ಕಿದೆ. ಅದು ಮಾಡಿದವರು ಮಾತ್ರ ಅಂಥ ವಾಹನಗಳನ್ನು ಓಡಿಸಲಿಕ್ಕೆ ಮಾತ್ರ ಅವರಿಗೆ ಅವಕಾಶ ಇದೆ,
ಈಗ ಡ್ರೈವಿಂಗ್ ಲೈಸೆನ್ಸ್ನ ಬಗ್ಗೆ ಬರುವುದಿದ್ದರೆ ಇತ್ತೀಚೆಗೆ ನಾವು ಪೇಪರಲ್ಲೆಲ್ಲ ನೋಡಿದ್ದೇವೆ, ಈ ಲೈಸೆನ್ಸನ್ನು ಇನ್ನು ಆರ್ ಟಿ ಒದಿಂದ ಪಡಿಬೇಕಾಗಿಲ್ಲ, ನಾವು ಖಾಸಗಿಯವರಿಂದ ಎಲ್ಲ ಅದು ಲೈಸೆನ್ಸ್ ಸಿಗ್ತದೆ ಅಂತ.
ಪಡ್ಕೋಬಹುದು ಅಂತ.
ಅದು ಈಗ ಜಾರಿಯಲ್ಲಿ ಉಂಟಾ ಹೇಗೆ?
ಆ ಜಾರಿಯಲ್ಲಿ ಇರಬೇಕಾದ್ರೆ ಅದಕ್ಕೆ ಒಂದು ಮಾನದಂಡವನ್ನು ಸರ್ಕಾರ ಇಟ್ಟಿದೆ. ಆ ಮಾನದಂಡದಲ್ಲಿ ಅವರು ಆ ತರಬೇತಿ ನೀಡುವ ಸಂಸ್ಥೆಯನ್ನು ಅವರು ತೆರೆದ್ರೆ ಆಗಬಹುದೇನೋ. ಸದ್ಯಕ್ಕೆ ಯಾವುದೋ ಅಂಥ ಇನ್ಫ್ರಾಸ್ಟ್ರಕ್ಚರ್ಸ್ ಇರುವಂಥ ಸಂಸ್ಥೆಗಳು ಇನ್ನೂ ಮುಂದೆ ಬಂದಿಲ್ಲ.
ಹ್ಞೂ,
ಹಾಗಾಗಿ ಈಗ ನಮ್ಮ ರಾಜ್ಯದಲ್ಲಿ ಖಾಸಗಿಯವರು ಲೈಸೆನ್ಸ್, ಡ್ರೈವಿಂಗ್ ಲೈಸೆನ್ಸ್ ಅಥವಾ ಚಾಲನಾ ಅನುಮತಿ ಪತ್ರವನ್ನು ನೀಡುವಂಥ ಕ್ರಮ ಇಲ್ಲ, ಬಂದಿಲ್ಲ.
ಇಲ್ಲ. ಹ್ಞೂ ಹ್ಞೂ ಆರ್ ಟಿ ಒ ಅವರೇ ಕೊಡ್ತಾ ಇದ್ದಾರೆ.
ಹೌದೌದು, ಕಲಿಕಾ ಲೈಸೆನ್ಸ್ಗೆ ಆರ್ ಟಿ ಆಫೀಸ್ಗೆ ಬರುವಂಥ ಅವಶ್ಯಕತೆಯೇ ಇಲ್ಲ. ಆನ್ಲೈನಲ್ಲೇ ಅರ್ಜಿ ಹಾಕೋದು, ಆನ್ಲೈನಲ್ಲೇ ಅವರು ಕಲಿಕಾ ಪರವಾನಗಿಯನ್ನು ಪಡ್ಕೋಬೋದು. ಅದರ ಪ್ರತಿಯನ್ನು ಪಡ್ಕೊಂಡು ಒಂದು ತಿಂಗಳು ಮುಗಿದ ನಂತರ ಆರು ತಿಂಗಳ ಒಳಗಡೆ ಶಾಶ್ವತ ಡ್ರೈವಿಂಗ್ ಲೈಸೆನ್ಸ್, ಪರ್ಮನೆಂಟ್ ಡ್ರೈವಿಂಗ್ ಲೈಸೆನ್ಸಿಗೆ ಆನ್ಲೈನಲ್ಲೇ ಅರ್ಜಿ ಹಾಕೋದು. ಹಾಕಿ ಒಂದು ದಿನ ಟೆಸ್ಟ್ ಡೇಟ್ ಬ ಸಿಗ್ತದೆ ಅವರಿಗೆ, ಯಾವ ದಿನಾಂಕ ಒಂದು ಇವರಿಗೆ ಖಾಲಿ ಇದ್ದರೆ ಇವರಿಗೆ ಬೇಕಾದ ದಿನವನ್ನು ಇವರು ಆಯ್ಕೆ ಮಾಡ್ಬೋದು. ಆ ದಿನ ಪಡ್ಕೊಂಡು ಆ ದಿನ ವಾಹನಗಳ ಸಮೇತ ಅದರ ದಾಖಲೆ ಮತ್ತು ಸರಿಯಾಗಿರುವಂಥ ವಾಹನಗಳ ಜೊತೆಗೆ ಅವರು ಪರೀಕ್ಷೆಗೆ ಹಾಜರಾಗಬೇಕು.
ಹ್ಞೂ ಹ್ಞೂ
ಆಮೇಲೆ ಆ ಡ್ರೈವಿಂಗ್ ಲೈಸೆನ್ಸ್ ಅವರಿಗೆ ಜನ್ರೇಟ್ ಆಗ್ತದೆ, ಅಂಚೆ ಮೂಲಕ ಅವರ ಅವರು ನೀಡಿದ ವಿಳಾಸಕ್ಕೆ ರವಾನೆ ಆಗ್ತದೆ.
ಹ್ಞೂ ಈಗ ಈ ಡ್ರೈವಿಂಗ್ ಲೈಸೆನ್ಸನ್ನು ಸಿಕ್ಕಿದ ಮೇಲೆ ಇದನ್ನು ರಿನ್ಯೂ ಮಾಡುವಂಥ ಪರಿಸ್ಥಿತಿ ಎಷ್ಟು ವರ್ಷಕ್ಕೊಮ್ಮೆ ಮಾಡಬೇಕು?
ರಿನ್ಯೂ ಡ್ರೈವಿಂಗ್ ಲೈಸೆನ್ಸ್ಗೆ ಇಪ್ಪತ್ತು ವರ್ಷ ಅವಧಿ ಅಥವಾ ಅವರ ಐವತ್ತು ವರ್ಷದ ತನಕ, ಯಾವುದು ಕಡಿಮೆ ಅದು. ಐವತ್ತು ವರ್ಷದ ನಂತರ ಅವರಿಗೆ ಹತ್ತು ವರ್ಷಕ್ಕೆ ರಿನ್ಯೂವಲ್ ಆಗ್ತದೆ. ಅರುವತ್ತು ವರ್ಷ ನಂತರ ಪ್ರತಿ ಐದು ವರ್ಷಕ್ಕೆ ಒಂದು ರಿನ್ಯೂವಲ್ ಆಗ್ತದೆ.
ಓಹೋ, ಆಮೇಲೆ ಎಷ್ಟು ವರ್ಷದವರೆಗೂ ರಿನ್ಯೂ ಮಾಡ್ಬೋದಾ?
ಹಾಗೆ ಹೌದು, ಅವರ ಮೆಡಿಕಲ್ ಫಿಟ್ನೆಸ್ ನೋಡಿಕೊಂಡ ಗರಿಷ್ಠ ವಯೋಮಿತಿ ಇಲ್ಲ, ಎಷ್ಟು ವರ್ಷ ಆದ್ರೂ ಅವರು ಮೆಡಿಕಲಿ ಫಿಟ್ ಇದ್ದರೆ ನವೀಕರಣ ಮಾಡ್ತೀವಿ ಅವರ ಡ್ರೈವಿಂಗ್ ಲೈಸೆನ್ಸನ್ನು.
ಹ್ಞೂ ಸರಿ. ಹ್ಞೂ ಹ್ಞೂ ಸಾಮಾನ್ಯವಾಗಿ ಈ ವೆಹಿಕಲ್ಗಳನ್ನು ನಾವು ನಡೆಸುವಾಗ ಕೆಲವು ನಿಯಮಗಳು ಅಂತ ಹೇಳಿ ಇರ್ತವೆ. ಈ ನಿಯಮಗಳನ್ನು ಮೀರಿದರೆ ಖಂಡಿತವಾಗಿಯೂ ಕೂಡ ಅದಕ್ಕೆ ಬೇರೆ ರೀತಿಯ ತೊಂದರೆಗಳು ಅಂತ ಹೇಳಿದರೆ ಫೈನ್ಗಳು ಬೀಳ್ತವೆ.
ಹೌದು ಹೌದು.
ಮುಖ್ಯವಾಗಿ ಯಾವ ರೀತಿಯ ನಿಯಮಗಳನ್ನು ನಾವು ಹೆಚ್ಚಾಗಿ ಇದರಲ್ಲಿ ನೋಡ್ತೇವೆ?
ನಿಯಮಗಳಂದರೆ ಮುಖ್ಯವಾಗಿ ನಿಯಮ ಮಾಡಿರೋದೇ ಸುಗಮ ಸಂಚಾರಕ್ಕೆ. ಏನಂದರೆ ನಾವು ರಸ್ತೆಯಲ್ಲಿ ವಾಹನ ಚಲಾಯಿಸಬೇಕು, ಬೇರೆಯವ್ರಿಗೂ ಚಲಾಯಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಮೂಲ ಧ್ಯೇಯ. ಸಿಸ್ಟಮ್ಯಾಟಿಕ್ ಆಗಿ ಒಂದು ಡ್ರೈವಿಂಗ್ ಮಾಡಿದ ಮೂಲ ಉದ್ದೇಶ ರಸ್ತೆ ಅಪಘಾತಗಳನ್ನು ತಪ್ಪಿಸುವ ಉದ್ದೇಶದಿಂದ ಈ ಬೇರೆ ಬೇರೆ ನಿಯಮಗಳನ್ನು ಮಾಡಲಾಗಿದೆ. ಅದರಲ್ಲಿ ಯಾವುದೇ ನಿಯಮಗಳನ್ನು ಉಲ್ಲಂಘನೆ ಮಾಡಿದರೆ ಅದು ದಂಡ ಅದಕ್ಕೆ ತೆರಲೇಬೇಕಾಗ್ತದೆ.
ಹ್ಞೂ ಈಗ ಮುಖ್ಯವಾಗಿ ಈಗ ಏನು ಹೇಳ್ತೇವೆ ಅಂತ ಹೇಳಿದರೆ ಲೈಸೆನ್ಸ್ ಇಲ್ಲದೆ ಡ್ರೈವಿಂಗ್ ಮಾಡುವಂಥದ್ದು. ನಾವು ಯಾವಾಗಲೂ ಕೂಡ ಲೈಸೆನ್ಸನ್ನು ಹೊಂದಿರಬೇಕಾ ಹೇಗೆ ಅನ್ನೋದು?
ಹೌದು ಹೌದು, ಯಾವುದೇ ವಾಹನವನ್ನು ಚಲಾಯಿಸಬೇಕಾದ್ರೆ ಡ್ರೈವಿಂಗ್ ಲೈಸೆನ್ಸ್ ಹೊಂದಿರಲೇಬೇಕು.
ಹ್ಞೂ
ಲೈಸೆನ್ಸ್ ಇಲ್ಲದೆ ಯಾವುದೇ ವಾಹನಗಳನ್ನು ಚಲಾಯಿಸಬಾರ್ದು. ಅಂದರೆ ಡ್ರೈವಿಂಗ್ ಲೈಸೆನ್ಸ್ ಪಡ್ಕೊಂಡ್ರೆ ಸ್ವಲ್ಪ ನಿಯಮನ ತಿಳ್ಕೊಂಡಿದ್ದಾರೆ, ರಸ್ತೆ ನಿಯಮ ಸಂಚಾರ ನಿಯಮಗಳನ್ನು ಪಾಲಿಸ್ತಾರೆ ಅನ್ನೋ ಒಂದು ಆಶಾಭಾವನೆಯಿಂದ ಅವರೊತ್ತಿಗೆ ಪರೀಕ್ಷೆ ನಡೆಸಿ ಆ ರೀತಿ ಡ್ರೈವಿಂಗ್ ಲೈಸೆನ್ಸನ್ನು ನೀಡಲಾಗ್ತದೆ.
ಹ್ಞೂ
ಮತ್ತು ಏನಾದರೂ ಹೆಚ್ಚು ಕಮ್ಮಿ ಆದರೆ ಇನ್ಶೂರೆನ್ಸ್ ಕ್ಲೇಮ್ಸ್ಗೂ ಬಹಳ ತೊಂದರೆ ಆಗ್ತದೆ.
ಹ್ಞೂ
ನವೀಕರಣ ಸಮಯದಲ್ಲಿ ನವೀಕರಣ ಮಾಡಿಕೊಳ್ಳೇಬೇಕು. ನವೀಕರಣ ಸಮಯದಲ್ಲಿ ಈಗ ಒಂದು ನಿಯಮ ಏನಿದೆ ಅಂತಂದರೆ, ಅವರ ಡ್ರೈವಿಂಗ್ ಲೈಸೆನ್ಸ್ ಎಕ್ಸ್ಪೈರ್ ಆಗಿ ಒಂದು ವರ್ಷದ ಒಳಗಡೆ ಅವರು ನವೀಕರಣ ಮಾಡೋದಿದ್ದರೆ ಅವರು ಕಚೇರಿಗೆ ಹಾಜರಾಗುವ ಅವಶ್ಯಕತೆ ಇಲ್ಲ, ಆನ್ಲೈನಲ್ಲೇ ನವೀಕರಣ ಮಾಡ್ಕೋಬಹುದು.
ಹ್ಞೂ ಹ್ಞೂ
ಒಂದು ವರ್ಷಕ್ಕಿಂತ ಒಂದು ದಿನ ದಾಟಿದ್ರೂ ಅದು ರೀಟೆಸ್ಟ್ ಮಾಡಿ ರಿನ್ಯೂವಲ್ ಮಾಡಬೇಕು ಅಂತ ಇದೆ. ಅಂದರೆ ಅವರು ಪ್ರಾರಂಭದಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಹೇಗೆ ಪಡ್ಕೊಳ್ತಾರೋ ಲರ್ನಿಂಗ್ ಲೈಸೆನ್ಸ್ ಮಾಡಿ ಮತ್ತೆ ಟೆಸ್ಟಿಗೆ ಅಪಿಯರ್ ಆಗಿ ಡ್ರೈವಿಂಗ್ ಲೈಸೆನ್ಸ್ ಪಡ್ಕೊಂಡ ಹಾಗೆ ಇದರಲ್ಲಿ ಲರ್ನಿಂಗ್ ಲೈಸೆನ್ಸ್ ಮಾಡಿ ಮೂವತ್ತು ದಿನ ಕಾಯುವ ಅವಶ್ಯಕತೆ ಇಲ್ಲ.
ಹ್ಞೂ
ಪ್ರಾರಂಭದಲ್ಲಿ ಮಾಡುವಾಗ ಲರ್ನರ್ಸ್ ಲೈಸೆನ್ಸ್ ಪಡ್ಕೊಂಡು ಮೂವತ್ತು ದಿನ ಆದಮೇಲೆ ಪರ್ಮನೆಂಟ್ ಲೈಸೆನ್ಸ್ಗೆ ಅಪ್ಲೈ ಮಾಡಲಿಕ್ಕೆ ಅವಕಾಶ ಇರೋದು. ಈ ರೀತಿ ಒಮ್ಮೆ ಡ್ರೈವಿಂಗ್ ಲೈಸೆನ್ಸ್ ಪಡ್ಕೊಂಡವರು ಎಕ್ಸ್ಪೈರ್ ಆಗಿ ಒಂದು ವರ್ಷ ಆದರೆ ಅವರು ಲರ್ನಿಂಗ್ ಲೈಸೆನ್ಸ್ ಮಾಡಿ ಪುನಃ ಮೂವತ್ತು ದಿವಸ ಕಾಯುವ ಅವಶ್ಯಕತೆ ಇಲ್ಲ, ಒಂದೇ ದಿನ ಆವತ್ತೇ ಜನ್ರೇಟ್ ಆಗ್ತದೆ ಅದು. ಲರ್ನಿಂಗ್ ಲೈಸೆನ್ಸ್ ಜನ್ರೇಟ್ ಆಗಲೇಬೇಕು. ಆಮೇಲೆ ಅವರು ಟೆಸ್ಟಿಗೆ ಅಪಿಯರ್ ಆಗಲೇಬೇಕು. ಏನು ಫ್ರೆಶ್ ಆಗಿ ಹೇಗೆ ಬರ್ತಾರೋ ಅದೇ ರೀತಿ ವಾಹನವನ್ನು ಅವರು ಒಪ್ಪಿಸಿ ಆ ಟೆಸ್ಟಲ್ಲಿ ಪಾಸ್ ಆದರೆ ಮಾತ್ರ ರಿನ್ಯೂ ಆಗುವಂಥದ್ದು. ಹಾಗಾಗಿ ಅದರ ದಿನಾಂಕ ನೋಡಿಕೊಂಡು ಅವಧಿ ಮುಗಿಯುವ ಮೊದಲೇ ಅದನ್ನು ನವೀಕರಣಗೊಳಿಸೋದು ಉತ್ತಮ.
ಹ್ಞೂ ಈಗ ಒಂದು ರಾಜ್ಯದಲ್ಲಿ ಇದನ್ನು ಪಡ್ಕೊಂಡ್ರೆ ಬೇರೆ ರಾಜ್ಯಗಳಲ್ಲಿ ಹೋಗುವಾಗ ಅದು ಅಲ್ಲಿಗೆ ವ್ಯಾಲಿಡ್ ಆಗ್ತದಾ ಹೇಗೆ?
ಡ್ರೈವಿಂಗ್ ಲೈಸೆನ್ಸ್ ಭಾರತದಾದ್ಯಂತ ಅದು ವ್ಯಾಲಿಡ್.
ಹ್ಞೂ ಇಂಥ ಕಡೆಗೆ ಅಂತ ಇಲ್ಲ.
ಅದು It is ಇಲ್ಲ, ಯಾವುದೇ ರಾಜ್ಯದಲ್ಲಿ ಪಡ್ಕೊಂಡ್ರೆ ಅದು ದೇಶದಾದ್ಯಂತ ವ್ಯಾಲಿಡ್ ಇರ್ತದೆ ಡ್ರೈವಿಂಗ್ ಲೈಸೆನ್ಸ್.
ಅದೇ ಥರ ರಿಜಿಸ್ಟ್ರೇಷನ್ನ ಬಗ್ಗೆ ಬರುವುದಿದ್ರೆ, ಈಗ ಒಂದು ರಾಜ್ಯದಲ್ಲಿ ರಿಜಿಸ್ಟ್ರೇಷನ್ ಮಾಡಿದವರು ಇನ್ನೊಂದು ರಾಜ್ಯಕ್ಕೆ ಹೋಗಿ ಅಲ್ಲಿಂದ ಅಲ್ಲೇ ಸೆಟ್ಲ್ ಆಗೋದಿದ್ರೆ ಅವರು ನಂಬರನ್ನು ಚೇಂಜ್ ಮಾಡಬೇಕಾ?
ಮಾಡಲೇಬೇಕಾಗ್ತದೆ. ಬೇರೆ ರಾಜ್ಯಕ್ಕೆ ಹೋಗುವಾಗ ಅವರು ಯಾವ ರಾಜ್ಯದಲ್ಲಿ ರಿಜಿಸ್ಟ್ರೇಷನ್ ಮಾಡಿದರೆ ಆ ರಾಜ್ಯದಿಂದ ಒಂದು ನಿರಾಕ್ಷೇಪಣಾ ಪತ್ರ ಅಂತ, ನೋ ಒಬ್ಜೆಕ್ಷನ್ ಸರ್ಟಿಫಿಕೇಟ್ ಪಡ್ಕೊಂಡು ಮತ್ತು ಆ ವಾಹನದ ಎಲ್ಲ ದಾಖಲೆಗಳನ್ನು ಈ ನಿರಾಕ್ಷೇಪಣಾ ಪತ್ರದ ಜೊತೆಗೆ ಅಲ್ಲಿಯ ವಿಳಾಸ ಪುರಾವೆ ಜೊತೆಗೆ ಆಯಾ ಅಲ್ಲಿಗೆ ಸಂಬಂಧಪಟ್ಟಂಥ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಅದನ್ನು ಮರು ನೋಂದಣಿ ಮಾಡ್ಕೋಬೇಕಾಗ್ತದೆ.
ಹಾಂ.
ಹೌದು, ಅಲ್ಲಿ ಇದು ಏನು ನಿಯಮ ಇದೆ ಆ ರಾಜ್ಯದ್ದು ತೆರಿಗೆ ಹೇಗಿದೆ ಅದನ್ನು ಅಲ್ಲಿ ಪಾವತಿ ಮಾಡಬೇಕಾಗ್ತದೆ. ಹಳೆ ವಾಹನ ಆದರೆ ಅದು ಎಷ್ಟು ವರ್ಷ ಹಳೆದು ಅಂತ ಹೇಳಿ ಅದನ್ನು ಲೆಕ್ಕ ಹಾಕಿ ಅವರಿಗೆ ತೆರಿಗೆ ತುಂಬುವಂಥ ವ್ಯವಸ್ಥೆ ಇದೆ. ಒಂದು ವೇಳೆ ಅವರು ಈಗ ನಮ್ಮ ರಾಜ್ಯದಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಬೇಗನೆ ಇನ್ನೊಂದು ರಾಜ್ಯಕ್ಕೆ ಹೋಗ್ತಾರೆ ಅಂತ ಇಟ್ಕೊಳ್ಳೋಣ. ನಮ್ಮಲ್ಲಿ ಅವರು ಜೀವಾವಧಿ ತೆರಿಗೆ ಪಾವತಿ ಮಾಡಿರ್ತಾರೆ. ಅಲ್ಲಿ ಹೋಗಿ ನೋಂದಣಿ ಮಾಡಿದ್ದಕ್ಕೆ ಪುರಾವೆ ಕೊಟ್ಟರೆ ಇಲ್ಲಿ ಎಷ್ಟು ವರ್ಷ ಬಾಕಿ ಇದೆ ಆ ಬಾಕಿ ಇರುವ ವರ್ಷದ ಪಾವತಿಸಿದ ತೆರಿಗೆಯನ್ನು ಅವರಿಗೆ ಹಿಂದಿರುಗಿಸ್ತೇವೆ.
ಈ ಜೀವಾವಧಿ ಅಂದರೆ ಎಷ್ಟು ವರ್ಷ
ಜೀವಾವಧಿ ಅಂದರೆ ವಾಹನ ಇರುವ ತನಕ, ವಾಹನ ಇರೋ ತನಕ.
ಇರುವ ತನಕ? ಈಗ ಬೇರೆ ಕಡೆ ರಿಜಿಸ್ಟ್ರೇಷನ್ ಮಾಡಿದವರು ಇಲ್ಲಿಗೆ ಬಂದರೂ ಕೂಡ ಅದೇ ಪ್ರೊಸೀಜರ್ಗಳು ಇರಬಹುದು.
ಹೌದು ಹೌದು.
ಹಾಗಿದ್ದರೆ ಈ ಲೈಸೆನ್ಸಿಗೆ ಒಂದು ಅಪ್ಪರ್ ಲಿಮಿಟ್ ಇಲ್ಲ ಅಂತ ಹೇಳಿದರೆ, ಈ ವೆಹಿಕಲಿಗೆ ಅಪ್ಪರ್ ಲಿಮಿಟ್ ಅಂತ ಉಂಟಾ?
ವೆಹಿಕಲಿಗೆ ಮೊದಲ ಸಲ ನೋಂದಣಿ ಆದಾಗ ಸಾರಿಗೇತರ ವಾಹನಗಳಿಗೆ ಹದಿನೈದು ವರ್ಷ ನೋಂದಣಿ ವ್ಯಾಲಿಡಿಟಿ ಕೊಡ್ತೇವೆ, ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್. ಹದಿನೈದು ವರ್ಷದ ನಂತರ ಅವರು ಮತ್ತೆ ವಾಹನಗಳನ್ನೆಲ್ಲ ರೀಕಂಡೀಷನ್ ಮಾಡಿಸಿ ಪುನಃ ನೋಂದಣಿಯನ್ನು ನವೀಕರಣ ಮಾಡಬೇಕು. ಅದು ಮತ್ತೆ ನವೀಕರಣ ಮಾಡುವಾಗ ಪ್ರತಿ ಐದು ವರ್ಷಕ್ಕೆ ಒಂದು ಸಾರಿ ನವೀಕರಣ ಮಾಡ್ತೀವಿ.
ಹ್ಞೂ
ಇತ್ತೀಚೆಗೆ ಘನ ಸರ್ಕಾರ ಹದಿನೈದು ವರ್ಷದ ನಂತರ ಎಲ್ಲ ಗಾಡಿಗಳನ್ನು ನಿರುಪಯುಕ್ತಗೊಳಿಸಬೇಕು ಅಂತ ಆದೇಶ ಮಾಡಿತ್ತು. ಆದರೆ ಅದು ಈ ಖಾಸಗಿಯವರಿಗೆ ಅಷ್ಟು ಕಡ್ಡಾಯವಾಗಿ ಅದನ್ನು ಮಾಡಿರುವುದಿಲ್ಲ. ಸರ್ಕಾರಿ ವಾಹನಗಳಿಗೆ ಆವಾಗಲೇ ಅದು ತನ್ನಿಂತಾನೇ ಸ್ವಯಂಚಾಲಿತವಾಗಿ ಈ ಸಿಸ್ಟಮಲ್ಲಿ ಅದರ ನೋಂದಣಿ ದಿನಾಂಕ ಹದಿನೈದು ವರ್ಷ ಆಗಿದ್ದರೆ ಮತ್ತೆ ಮುಂದೆ ನವೀಕರಣಕ್ಕೆ ಅವಕಾಶ ಇರುವುದಿಲ್ಲ, ಆಗೋದೇ ಇಲ್ಲ. ಆನ್ಲೈನಲ್ಲಿ ಮಾಡಬೇಕಾದಂಥದ್ದು ಅದು ಅನೂರ್ಜಿತ ಆವಾಗಲೇ ಆಗಿರ್ತದೆ. ಖಾಸಗಿಯವರಿಗೆ ಏನಿಲ್ಲ, ವಾಹನ ಅದರ ಕಂಡೀಷನ್ ನೋಡಿಬಿಟ್ಟು ಚೆನ್ನಾಗಿದ್ದರೆ ಮತ್ತು ಐದೈದು ವರ್ಷಕ್ಕೆ ಅದನ್ನು ನವೀಕರಣ ಮಾಡಲಾಗ್ತದೆ.
ಹ್ಞೂ ಆ ಸ್ಕ್ರ್ಯಾಪ್ ಪಾಲಿಸಿ ಅನ್ನುವಂಥದ್ದು ಇನ್ನೂ ಕೂಡ
ಅದು ಪೂರ್ತಿಯಾಗಿ ಕಡ್ಡಾಯವಾಗಿ ಆಗಿರುವುದಿಲ್ಲ.
ಪೂರ್ತಿಯಾಗಿ ಆಗಿರುವುದಿಲ್ಲ.
ಅಂದರೆ ಸಾರ್ವಜನಿಕರ ಕೋರಿಕೆ ಮೇಲೆ ಸಾರ್ವಜನಿಕರ ಬಹಳಷ್ಟು ಬೇಡಿಕೆ ಬಂತು, ಅದನ್ನು ಮನ್ನಿಸಿ ಸದ್ಯಕ್ಕೆ ಆ ರೀತಿಯಲ್ಲೇ ಮುಂದೂಡಲಾಗಿದೆ, ನವೀಕರಣ ಮಾಡ್ಬೋದು.
ಅದು ಸರಿ. ಈಗ ಸಾಮಾನ್ಯವಾಗಿ ಮೊದಲೆಲ್ಲ ಆರ್ ಟಿ ಒದವರು ಮತ್ತು ಪೊಲೀಸ್ನವರು ದಾರಿಯಲ್ಲಿ ಹೋಗುವಾಗ ನಿಲ್ಲಿಸಿ ಹಿಡಿಯುವಂಥದ್ದೆಲ್ಲ ಇರ್ತಿತ್ತು, ಲೈಸೆನ್ಸ್ಗಳು, ದಾಖಲೆಗಳನ್ನು.
ಹೌದು,
ಈಗ ಆ ಥರದ ಪರಿಸ್ಥಿತಿ ಕಾಣುವುದಿಲ್ಲ. ಈಗ ಸಾಮಾನ್ಯವಾಗಿ ಒಂದು ಥರ ಏನು ಸರ್ವೆಲೆನ್ಸ್ ಕ್ಯಾಮ್ರಾದಲ್ಲೇ ಎಲ್ಲವನ್ನು ಮಾಡ್ತಾರಾ ಹೇಗೆ?
ಹಿಂದಿನ ಥರ ಕೂಡ ಮಾಡ್ತೀವಿ. ನಮ್ಮ ಇಲಾಖೆಯ ಮೋಟ್ರ್ ವಾಹನ ನಿರೀಕ್ಷಕರು, ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ಸ್, ಹಾಗೆ ಪೊಲೀಸ್ ಇಲಾಖೆಯ ವಿವಿಧ ಅಧಿಕಾರಿಗಳು ಹಾಗೂ ಮಾಡ್ತಾರೆ, ಮಾಡ್ತೀವಿ. ಆದರೆ ಈಗ ತಮ್ಗೆ ಗೊತ್ತಿದೆ, ಎಲ್ಲ ಸಿಬ್ಬಂದಿಗಳ ಕೊರತೆಯಿಂದ, ವೆಹಿಕ್ ವಾಹನಗಳ ದಟ್ಟಣೆ ಅತಿಯಾಗಿರೋದರಿಂದ ಆ ರೀತಿ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಸಾಧ್ಯ ಆದ ಕಾರಣ ಈಗ ಇನ್ಫ್ರಾಸ್ಟ್ರಕ್ಚರ್ಸ್ ಏನಿದೆ ಅದನ್ನೆಲ್ಲ ಉಪಯೋಗಿಸ್ಕೊಂಡು, ತಾಂತ್ರಿಕ ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡು ರಸ್ತೆ ಸಂಚಾರ ನಿಯಮಗಳನ್ನು ಉಲ್ಲಂಘನೆ ಮಾಡುವವರಿಗೆ ಸ್ವಲ್ಪ ಜಾಸ್ತಿ ಅರಿವು ಮೂಡಿಸುವ ಉದ್ದೇಶದಿಂದ ಈ ರೀತಿ ಎಲ್ಲ ಮಾಡಲಾಗ್ತಾಯಿದೆ. ಹೇಳ್ತಾರೆ ಬೇರೆ ಬೇರೆ ದೇಶಗಳಲ್ಲಿ ಅದು ಬ ಈ ಹಿಂದೆಯೇ ಆಗಿತ್ತು, ಹಾಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಆಗ್ತಾಯಿದೆ. ನಮ್ಮಲ್ಲಿ ಕೂಡ ಅದೇ ರೀತಿ ಅಳವಡಿಕೆ ಆಗ್ತಾಯಿದೆ, ಕೆಲವು ಕಡೆ ಅಳವಡಿಕೆ ಆಗಿದೆ. ಅದರಿಂದ ಸ್ವಲ್ಪ ಏನು ಮ್ಯಾನ್ ಪವರ್ ಕಡಿಮೆಯಲ್ಲಿ ನಾವು ರಸ್ತೆ ನಿಯಮವನ್ನು ಉಲ್ಲಂಘನೆ ಮಾಡುವವರನ್ನು ಹತೋಟಿಗೆ ತರಬಹುದು ಅಂತ ಉದ್ದೇಶದಿಂದ ಈ ರೀತಿ ಮಾಡಲಾಗ್ತಾ ಇದೆ.
ಈಗ ಹೆಚ್ಚಿನ ಕಡೆಗೆ ಇದಕ್ಕೆ ಫೈನ್ ಬೀಳುವಂಥದ್ದು ಸಾಮಾನ್ಯ, ನೋಟಿಸ್ ಬರ್ತದೆ ಮನೆಗೆ ಅಂತ ಒಂದು ಸಂಶಯಗಳು ಕೆಲವು ಸಲ ಬರ್ತವೆ.
ಹೌದು ಹೌದು,
ನಾವೀಗ ಇದನ್ನು ಕೇರಳಕ್ಕೆ ಅಥವಾ ಬೇರೆ ರಾಜ್ಯಕ್ಕೆ ಹೋಗಿರ್ತೇವೆ, ಅಲ್ಲಿ ಯಾವುದೋ ರಸ್ತೆಯ ನಿಯಮ ಉಲ್ಲಂಘನೆಯಾಗಿ ನಮಗೆ ತುಂಬ ದಿವಸಗಳ ನಂತರ ಇದು ನೋಟಿಸ್ ಬರುವಂಥದ್ದು.
ಸರಿ ಸರಿ,
ಈ ನೋಟಿಸ್ ಬಂದಾಗ ನಾವು ಅದಕ್ಕೆ ಅಲ್ಲಿಗೆ ಹೋಗಿ ನಾನು ಇದು ಮಾಡಿದ್ದಕ್ಕೆ ಪುನಃ ಹೋಗುವುದಿಲ್ಲ ಅಲ್ಲಿಗೆ, ಆದ್ದರಿಂದ ನಾನು ಅದನ್ನು ಕಟ್ಟಬೇಕಾ ಅನ್ನುವಂಥದ್ದು, ಕಟ್ಟದಿದ್ದರೆ ಏನು ಅಂತ ಒಂದು ಪ್ರಶ್ನೆ ಉಂಟು.
ಹೌದು. ಒಮ್ಮೆ ನಿಯಮ ಉಲ್ಲಂಘನೆ ಮಾಡಿದ್ದು ದಾಖಲೆ ಆದ ಮೇಲೆ ಅದನ್ನು ಯಾವ ರೀತಿ ಅದಕ್ಕೆ ದಂಡ ಇದೆ, ಅದಕ್ಕೆ ಪಾವತಿಸಿ ಅದನ್ನು ಮುಕ್ತಾಯಗೊಳಿಸಿದರೆ ಒಳ್ಳೆಯದು.
ಹ್ಞೂ
ಯಾಕಂತಂದರೆ ಅಲ್ಲಿ ಮತ್ತೆ ನಾನು ಹೋಗುವುದಿಲ್ಲ ಹೋಗಲ್ಲ ಅಂದಮೇಲೆ ಅವರು ಮಾನ್ಯ ನ್ಯಾಯಾಲಯದಲ್ಲಿ ಆರೋಪ ಪಟ್ಟಿ ಸಲ್ಲಿಸಿ ಅದು ವಿಳಾಸಕ್ಕೆ ಆಮೇಲೆ ಬಂದು ಮತ್ತೆ ತೊಂದರೆ ಆಗುವ ಸಾಧ್ಯತೆ ಇದೆ. ಅದು ಯಾವ ರೀತಿ ಉಲ್ಲಂಘನೆ ಆಗಿದೆ ಅಂತ ತಿಳ್ಕೊಂಡು ಅದರ ಬಗ್ಗೆ ಕ್ರಮ ಕೈಗೊಳ್ಳೋದು ಒಳ್ಳೆಯದು. ನಿನ್ನ ಆ ರಾಜ್ಯಕ್ಕೆ ನಾನು ಹೋಗಲ್ಲ, ನನಗೇನು ಬರಲಿಕ್ಕಿಲ್ಲ ಅಂತ ಸುಮ್ಮನೆ ಕೂತ್ರೆ ಭವಿಷ್ಯದಲ್ಲಿ ತೊಂದರೆ ಆದೀತು.
ಓಹೋ, ಮತ್ತೆ ಏನು ಮುಂದಿನ ಕ್ರಮಗಳು ಏನು ಕೈಗೊಳ್ತಾರೆ ಸಾಮಾನ್ಯ?
ಅದೇ ಆರೋಪ ಪಟ್ಟಿ ಸಲ್ಲಿಸಿದರೆ ನ್ಯಾಯಾಲಯದಿಂದ ನೋಟಿಸ್ ಬಂದು ಮತ್ತೆ ನ್ಯಾಯಾಲಯಕ್ಕೆ ಹಾಜರಾಗಬೇಕಾಗಬಹುದು. ಮಾನ್ಯ ನ್ಯಾಯಾಲಯದಲ್ಲಿ ಅದನ್ನು ಚಾಲೆಂಜ್ ಕೂಡ ಮಾಡ್ಬೋದು, ತಪ್ಪು ಆಗಿದೆ ಇಲ್ಲ ಅಂತ ಅಲ್ಲಿ ತೀರ್ಮಾನ ಕೈಗೊಳ್ತಾರೆ. ನ್ಯಾಯಾಲಯ ಏನು ತೀರ್ಮಾನ ಕೈಗೊಳ್ತದೆ ಅದಕ್ಕೆ ಬದ್ಧರಾಗಿದ್ದರೆ ಆಯಿತು.
ಈಗ ನೀವು ಹೇಳಿದರೆ ಅಲ್ಲಿ ಚಾಲೆಂಜ್ ಮಾಡಬಹುದು ಅಂತ.
ಹೌದು.
ಅದೇ ರೀತಿ ಈಗ ನನಗೆ ನೋಟಿಸ್ ಬಂದಾಗ ನಾನು ಈ ರೀತಿ ಅಪರಾಧ ಮಾಡಿಲ್ಲ ಅಂತ ಚಾಲೆಂಜ್ ಮಾಡ್ಬೋದಾ?
ಹ್ಞೂ, ಅದು ಚಾಲೆಂಜ್ ಮಾಡಲಿಕ್ಕೆ ಅವಕಾಶ ಇದೆ.
ಹ್ಞೂ
ಅದನ್ನು ಪ್ರೂವ್ ಮಾಡಬೇಕಂತಾರಲ್ಲ, ಆ ರೀತಿ ಮಾಡಬಹುದು, ಏನಿಲ್ಲ.
ಹ್ಞೂ ಮಾಡ್ಬೋದು.
ಯಾಕಂದರೆ ಅದು ಅವರವರ ಒಂದು ಹಕ್ಕು ಅಲ್ವಾ.
ನನಗೆ ನಿಮ್ಮ ಸಾರಿಗೆ ಇಲಾಖೆಯಿಂದ ಪೊಲೀಸ್ ಸ್ಟೇಷನ್ನಿಂದ ನೋಟಿಸ್ ಬರ್ತದೆ, ನಿಮಗೆ ಈ ಥರದ ಒಂದು ಅಪರಾಧ, ನೀವು ಸಿಗ್ನಲ್ ಜಂಪ್, ಅದಕ್ಕೆ ಮುನ್ ಎಷ್ಟೋ ರೂಪಾಯಿ ದಂಡ ಅಂತ ಹೇಳಿ ಬರ್ತದೆ.
ಹಾಂ ಹಾಂ ಹ್ಞೂ ಹ್ಞೂ
ಸಿಗ್ನಲ್ ಜಂಪ್ ನಾನು ಮಾಡಲಿಲ್ಲ ಅಂತ ಹೇಳಿ ನಾನು ಹೇಳ್ಬೋದಾ ಹೇಗೆ ಅಂತ?
ಅದೇ ನೀವು ಹೇಳಿದರೆ ಅದು ಒಪ್ಪಿಗೆ ಆಗಿಲ್ಲ ಅಂತಂದರೆ, ಅಂದರೆ ಇಲಾಖೆಯವರು ನಾವಾಗಲಿ ಪೊಲೀಸ್ ಇಲಾಖೆ ಆಗಲಿ ಅದನ್ನು ಮಾನ್ಯ ನ್ಯಾಯಾಲಯಕ್ಕೇ ಚಾರ್ಜ್ ಶೀಟ್ ಹಾಕ್ತೀವಿ, ಆರೋಪ ಪಟ್ಟಿ ಹಾಕಿ ಅಲ್ಲಿ ತೀರ್ಮಾನ ಆಗಿದ್ದು ಅಂತಿಮ.
ಹ್ಞೂ, ಅದು ಸರಿ.
ಹೌದು.
ಹ್ಞೂ, ಆದ್ದರಿಂದ ಮುಂದಿನ ಕೆಲಸಗಳು ನ್ಯಾಯಾಲಯದ ಒಂದು ತೀರ್ಮಾನಕ್ಕೆ ಬದ್ಧ ಆಗಿರುತ್ತೆ.
ಹೌದು ಹೌದು ಹೌದು. ನಮ್ಮಲ್ಲಿ ಅಂದರೆ ಏನು ಆರೋಪಿತ ಇದ್ದಾನೆ ಅವರಿಗೆ ಅವಕಾಶ ಇದೆ.
ಹ್ಞೂ
ಒಂದು ಈಗ ಹಿಂದಿನ ಕಾಲದಲ್ಲಿ ತಾವು ಹೇಳಿದಾಗೆ ಸ್ಥಳದಲ್ಲೇ ದಂಡ ಕಟ್ಟಿ ಅಲ್ಲೇ ಮುಕ್ತಾಯ ಆಗ್ತಿತ್ತು. ಒಂದು ಅಲ್ಲಿ ಮಾಡ್ಬೋದು, ಅವರು ಹೌದು ತಪ್ಪು ಮಾಡಿದ್ದು ಅಂತ ಆತ ಒಪ್ಕೊಂಡ್ರೆ ಅಲ್ಲೇ ಫೈನ್ ಕಟ್ಟಿ ಮುಗೀತದೆ. ಇನ್ನೊಂದು ಅವರಿಗೆ ನೋಟಿಸ್ ಕೊಡ್ತೇವೆ ನಮ್ಮ ಕಚೇರಿಯಲ್ಲಿ, ಅಥವಾ ಈಗ ಪೊಲೀಸ್ ಸ್ಟೇಷನ್ ಆದರೆ ಪೊಲೀಸರು ಮಾಡಿದರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಸಹ ಫೈನ್ ಕಟ್ಟಿ ಕೇಸ್ ಕ್ಲೋಸ್ ಮಾಡ್ಬೋದು. ಇನ್ನೊಂದು ಮೂರನೇದು ಮಾನ್ಯ ನ್ಯಾಯಾಲಯದಲ್ಲಿ ಸಹ ತಪ್ಪು ಒಪ್ಕೊಂಡು ದಂಡ ಕಟ್ಟಿ ಕ್ಲೋಸ್ ಮಾಡಬಹುದು. ನಾಲ್ಕನೇದು ಅದು ಚಾಲೆಂಜ್ ಮಾಡುವಂಥದ್ದು, ಆರೋಪ ಸುಳ್ಳು ಅಂತ ಚಾಲೆಂಜ್ ಮಾಡುವಂಥದ್ದು, ಅದು ಕೊನೆಯದು.
ಹ್ಞೂ ಚಾಲೆಂಜ್ ಮಾಡ್ಬೋದು.
ಅಲ್ಲಿ ಏನು ತೀರ್ಮಾನ ಆಗ್ತದೆ ಹಾಗೆ.
ಇದರ ಜೊತೆಗೆ ಬೇರೆ ಬೇರೆ ರೀತಿಯ ವಿಷಯಗಳಿಗೆ ಬೇರೆ ಬೇರೆ ರೀತಿಯ ದಂಡಗಳನ್ನು ವಿಧಿಸ್ತಾರೆ.
ಹೌದು ಹೌದು
ಈ ಡ್ರೈವಿಂಗ್ ಲೈಸೆನ್ಸನ್ನು ನಾವು ಅದನ್ನು ರದ್ದತಿ ಮಾಡುವಂತಹ ದಂಡ ಕೂಡ ಕಂಡು ಬರ್ತದೆ.
ಹೌದು ಹೌದು.
ಯಾಕಾಗಿ ಇದನ್ನು ಮಾಡ್ತಾರೆ?
ರಸ್ತೆ ಸುರಕ್ಷತೆಯ ಬಗ್ಗೆ ಮೊನ್ನೆ ಘನ ಸರ್ಕಾರ ಬಹಳ ತೀವ್ರತರವಾದ ಚಿಂತನೆ ಮಾಡಿ ಉಲ್ಲಂಘನೆಗೆ ದಂಡ ಕಟ್ಟಿದರೆ ಕೆಲವು ಶ್ರೀಮಂತರಿಗೆ ಅದು ಅಷ್ಟು ದೊಡ್ಡ ಏನು ಶಿಕ್ಷೆ ಅಂತ ಆಗೋದಿಲ್ಲ.
ಹ್ಞೂ
ಶ್ರೀಮಂತರು ದಂಡ ಕಟ್ತಾರೆ, ಹೋಗ್ತಾರೆ, ಮತ್ತೆ ಅದನ್ನು ಪುನರಾವರ್ತನೆ ಮಾಡುವಂಥ ಅವಕಾಶಗಳು ಜಾಸ್ತಿ ಇದೆ. ಅದಕ್ಕೋಸ್ಕರ ಈ ದಂಡ ಕಟ್ಟಿದರೆ ಮಾತ್ರ ಅಲ್ಲ, ಅವರ ಡ್ರೈವಿಂಗ್ ಲೈಸೆನ್ಸನ್ನೇ ಅಮಾನತು ಪಡಿಸಬೇಕು ಮೊದಲ ಅಫೆನ್ಸಿಗೆ ಅಂತ ಮೂರರಿಂದ ಆರು ತಿಂಗಳವರೆಗೆ. ಮತ್ತೆ ಅದು ಪುನರಾವರ್ತನೆ ಆದರೆ ಆ ಡ್ರೈವಿಂಗ್ ಲೈಸೆನ್ಸನ್ನೇ ರದ್ದುಪಡಿಸುವಂಥ ತೀರ್ಮಾನವನ್ನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆದೇಶ ಮಾಡಿದೆ. ಈ ರಸ್ತೆ ಸುರಕ್ಷತಾ ಸಮಿತಿಯವರ ಕೋರಿಕೆ ಮೇರೆಗೆ ಸರ್ವೋಚ್ಚ ನ್ಯಾಯಾಲಯ ಆ ರೀತಿ ತೀರ್ಮಾನ ಮಾಡಿ ಆದೇಶ ನೀಡಿದೆ. ಅದರ ಪ್ರಕಾರ ಈಗ ಬಹಳಷ್ಟು ರಾಜ್ಯಗಳಿಂದ ಲೈಸೆನ್ಸ್ ಸಸ್ಪೆಂಡ್ ಮಾಡೋದಂದರೆ ಯಾರು ಡ್ರೈವಿಂಗ್ ಲೈಸೆನ್ಸ್ ನೀಡಿದ್ದಾರೆ, ಯಾವಾಗ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ನೀಡಲಾಗಿದೆಯೋ ಅದೇ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಅಮಾನತು ಪಡಿಸಬೇಕಾಗ್ತದೆ ಅಥವಾ ರದ್ದುಗೊಳಿಸಬೇಕಾಗ್ತದೆ. ಹಾಗಾಗಿ ದೇಶದ ಯಾವುದೇ ರಾಜ್ಯದಲ್ಲಿ ಯಾವುದೇ ಮೂಲೆಯಲ್ಲಿ ಏನಾದರೂ ಈ ರಸ್ತೆ ಸಂಚಾರ ನಿಯಮ ಉಲ್ಲಂಘನೆ ಮಾಡಿದರೆ ಅಲ್ಲಿಯ ಅಧಿಕಾರಿಗಳು ಅದನ್ನು ಗೊತ್ತು ಮಾಡಿದರೆ ಅವರ ಡ್ರೈವಿಂಗ್ ಲೈಸೆನ್ಸನ್ನು ಒಂದು ಅವರೇ ಪಡ್ಕೊಂಡು ನಮ್ಮ ಆಫೀಸಿಗೆ ಅಂದರೆ ಕನ್ಸರ್ನ್ಡ್ ಪ್ರದೇಶ ಸಾರಿಗೆ ಕಚೇರಿಗೆ ನೀಡ್ತಾರೆ. ಇಲ್ಲ ಅಂತಂದರೆ ಒಮ್ಮೊಮ್ಮೆ ಅವರ ಹತ್ರ ಸ್ಥಳದಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಇಲ್ಲ, ಇವರು ಮೊಕದ್ದಮೆ ದಾಖಲು ಮಾಡಿ ನೋಟಿಸ್ ಕೊಡ್ತಾರೆ ನಮಗೆ, ಆಯಾಯ ಪ್ರದೇಶ ಸಾರಿಗೆ ಅಧಿಕಾರಿಗಳ ಕಚೇರಿಗೆ ಕೊಡ್ತಾರೆ. ನಾವು ಆ ನೋಟಿಸ್ ಮೇಲೆ ಅವರ ವಿಳಾಸಕ್ಕೆ ಅವರಿಗೆ ನೋಟಿಸ್ ಕೊಡ್ತೇವೆ, ನೀವು ಇಂಥ ಕಡೆ ಇಂಥ ದಿನ ಈ ರೀತಿ ಆಪಾದನೆ ಮಾಡಿದ್ದೀರಿ ಅಂತ ಅಲ್ಲಿಯ ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ, ಇದಕ್ಕೆ ನಿಮ್ಮ ಪ್ರತ್ಯುತ್ತರ ಏನು ಅಂತ ಏಳು ದಿನದ ಒಳಗಡೆ ತಿಳಿಸಬೇಕು, ಇಲ್ಲ ಇದ್ದರೆ ನಾವೇ ಕ್ರಮ ಕೈಗೊಳ್ತೇವೆ ಅಂದರೆ ಲೈಸೆನ್ಸನ್ನು ಅಮಾನತು ಪಡಿಸ್ತೇವೆ ಅಂತೇಳಿ ಅವರಿಗೆ ನೋಟಿಸ್ ಕೊಡ್ತೇವೆ. ಪ್ರಾರಂಭದಲ್ಲಿ ನಾವು ಆರ್ಡಿನರಿ ಪೋಸ್ಟಲ್ಲಿ ಕಳಿಸ್ತೇವೆ, ಅದಕ್ಕೆ ಅವರು ಅದನ್ನು ಸ್ವೀಕರಿಸಿ ಪ್ರತ್ಯುತ್ತರ ಕೊಡಲಿಕ್ಕೆ ಬಂದರೆ ಆಯಿತು, ಇಲ್ಲ ಅಂತಂದರೆ ಅವರಿಗೆ ಏನಾದರೂ ಮುಟ್ಟಿದೆ ಇಲ್ಲ ಅಂತೇಳಿ ವಾಪಸ್ ಬಂದರೆ ನಾವು ರಿಜಿಸ್ಟರ್ ಪೋಸ್ಟ್ ಮೂಲಕ ಕಳಿಸ್ತೀವಿ. ಡ್ರೈವಿಂಗ್ ಲೈಸೆನ್ಸ್ ಸಸ್ಪೆಂಡ್ ಮಾಡುವಾಗ ಅವರಿಗೆ ತಿಳಿಸಿಯೇ ಅವರ ಕನ್ಸೆಂಟ್ ತಗೊಂಡು ಅವರ ಸಹಿ ಪಡ್ಕೊಂಡೇ ನಾವು ಇಂಥ ದಿವಸದಿಂದ ಇಂಥ ದಿವಸದವರೆಗೆ ಸಸ್ಪೆಂಡ್ ಮಾಡಿದ್ದೇವೆ, ಆ ಸಸ್ಪೆನ್ಷನ್ ಪೀರಿಯಡಲ್ಲಿ ವಾಹನ ಓಡಿಸಬಾರದು ಅಂತ ಹೇಳ್ತೀವಿ. ಮುಖ್ಯವಾಗಿ ಇವು ನಾಲ್ಕು ಅಪರಾಧಗಳಿಗೆ ಮಾಡಲೇಬೇಕು ಮೂರಿಂದ ಆರು ತಿಂಗಳು ಡ್ರೈವಿಂಗ್ ಲೈಸೆನ್ಸ್ ಸಸ್ಪೆಂಡ್ ಮಾಡಬೇಕಂತ ಆದೇಶ ಆಗಿದೆ. ಅದು ಅಂದರೆ ಸ್ವಯಂಕೃತ ಅಪರಾಧಗಳು. ಒಂದನೆಯದಾಗಿ ಅಮಲು ಪದಾರ್ಥ ಸೇವಿಸಿ ಚಾಲನೆ ಮಾಡುವಂಥದ್ದು, ಎರಡನೇದು ಹೆಲ್ಮೆಟ್ ಇಲ್ಲದೆ ದ್ವಿಚಕ್ರ ವಾಹನ ಡ್ರೈವ್ ಮಾಡುವಂಥದ್ದು. ಅದು ರೈಡರ್ಗೆ ಮತ್ತು ಪಿಲಿಯನ್ ರೈಡರು, ಸವಾರನು ಹಿಂಬದಿ ಸವಾರನು ವಾಹನದಲ್ಲಿ ಕೂತವರು ಹೆಲ್ಮೆಟ್ ಹಾಕಲೇಬೇಕು, ಅದಕ್ಕೆ ಹಾಕದಿದ್ದರೆ ಡ್ರೈವಿಂಗ್ ಲೈಸೆನ್ಸ್ ಸಸ್ಪೆನ್ಷನ್ಗೆ ಹೇಳ್ತಾರೆ. ಮೂರನೇದು ಸೀಟ್ ಬೆಲ್ಟ್ ಹಾಕದಿರುವಂಥದ್ದು. ಫೋರ್ ವೀಲರಲ್ಲಿ ಸೀಟ್ ಬೆಲ್ಟ್ ಚಾಲಕ ಮತ್ತು ಪಕ್ಕದಲ್ಲಿ ಮುಂದಿನ ಸೀಟ್ನಲ್ಲಿ ಕೂತಿರ್ತಾರೆ, ಅವರು ಹಾಕದಿದ್ದರೆ. ಆ್ಯಕ್ಚುಲ್ ಎಲ್ಲರೂ ಹಾಕಬೇಕು ಅಂತ ಇದೆ, ಈಗ ಹಿಂದ್ಗಡೆ ಕೂತವರು ಸಹ ಸೀಟ್ ಬೆಲ್ಟ್ ಹಾಕಲೇಬೇಕು. ಆದರೆ ನಾವು ಏನು ಎನ್ಫೋರ್ಸ್ಮೆಂಟ್ ಮಾಡುವಾಗ ಹಿಂದ್ಗಡೆ ಒಂದು ವೇಳೆ ಹಾಕದಿದ್ದರೆ ಅಷ್ಟಾಗಿ ಅಷ್ಟು ಸೀರಿಯಸ್ ಆಗಿ ಏನು ಮಾಡ್ತಾ ಇಲ್ಲ. ಮುಂದುಗಡೆ ಕೂತವ್ರು ಡ್ರೈವರ್ ಮತ್ತು ಪಕ್ಕದಲ್ಲಿ ಕೂತವ್ರು ಹಾಕಲೇಬೇಕು. ಅವ್ರು ಹಾಕಿಲ್ಲ ಅಂತ ಅಂದರೆ ಈ ದಂಡ ಕಟ್ಟಿ ದಂಡ ಕಟ್ಟಲಿಕ್ಕೆ ಇದೆ. ಈಗ ಉದಾಹರಣೆಗೆ ಡ್ರಂಕ್ ಆ್ಯಂಡ್ ಡ್ರೈವ್, ಏನು ಅಮಲು ಪದಾರ್ಥ ಸೇವಿಸಿ ಡ್ರೈವ್ ಮಾಡ್ತಾರೆ, ಅವರಿಗೆ ಹತ್ತು ಸಾವಿರ ರೂಪಾಯಿ ದಂಡ ಇದೆ. ಆ ಹತ್ತು ಸಾವಿರ ರೂಪಾಯಿ ದಂಡ ಕಟ್ಟಿನೂ ಡ್ರೈವಿಂಗ್ ಲೈಸೆನ್ಸನ್ನು ಸಸ್ಪೆಂಡ್ ಮಾಗೆ ಪೊಲೀಸ್ ಇಲಾಖೆಯವರು ನಮಗೆ ರೆಕಮೆಂಡ್ ಮಾಡ್ತಾರೆ, ನಾವು ಸಹ ಅದು ಮಾಡ್ತೇವೆ. ಮತ್ತು ನಾಲ್ಕನೆಯದು ಈ ಸರಕು ಸಾಗಾಟ ವಾಹನಗಳಲ್ಲಿ ಪ್ಯಾಸೆಂಜರ್ನ ಕರ್ಕೊಂಡು ಹೋಗುವಂಥದ್ದು. ಇದೆಲ್ಲ ಅಚಾನಕ್ ಆಗುವಂಥದ್ದಲ್ಲ, ಗೊತ್ತಿದ್ದೇ ಮಾಡುವಂಥದ್ದು. ಹಾಗೆ ಈ ಗೊತ್ತಿದ್ದು ಮಾಡುವಂಥ ಅಪರಾಧಗಳಿಗೆ ಡ್ರೈವಿಂಗ್ ಲೈಸೆನ್ಸನ್ನು ಸಸ್ಪೆಂಡ್ ಮಾಡಲೇಬೇಕು ಅಂತ ಹೇಳ್ತದೆ. ಹಾಗಾಗಿ ಅದು ಬಹಳ ಬೇರೆ ಬೇರೆ ಉದಾಹರಣೆಗೆ ಕೇರಳ ಮತ್ತು ಗೋವಾದಿಂದ ಬಹಳಷ್ಟು ಕಳಿಸ್ಕೊಡ್ತಾ ಇದ್ದಾರೆ.
ಹ್ಞೂ
ಅಲ್ಲಿ ಆ ಸಿ ಸಿ ಕ್ಯಾಮರಾ ಇಟ್ಬಿಟ್ಟು ಡ್ರೈವರ್ಸ್ಗಳಿಗೆ ಗೊತ್ತೇ ಆಗೋದಿಲ್ಲ, ನಮ್ಮನ್ನು ಆರ್ ಟಿ ಒದವ್ರು ನಿಲ್ಲಿಸಿಲ್ಲ, ಪೊಲೀಸವ್ರು ನಿಲ್ಲಿಸಿಲ್ಲ ಅಂತೇಳಿ ಸಂಚಾರ ನಿಯಮನ ಉಲ್ಲಂಘನೆ ಮಾಡಿ ಬರ್ತಾರೆ. ಅವ್ರಿಗೆ ಗೊತ್ತೇ ಇಲ್ಲ, ನೋಟಿಸ್ ಬಂದ ಮೇಲೇ ಗೊತ್ತಾಗೋದು. ಬಹಳಷ್ಟು ಡ್ರೈವಿಂಗ್ ಲೈಸೆನ್ಸನ್ನು ನಮ್ಮ ಕಚೇರಿಯಿಂದ ಇಶ್ಯೂ ಮಾಡಿದ್ದನ್ನು ಅಮಾನತಿ ಕಳಿಸಿದರೆ ಮಾಡ್ತಾ ಇದ್ದೇವೆ.
ಅದು ಸರಿ.
ಹಾಗೆ
ಇದರ ಜೊತೆ ಇತ್ತೀಚೆಗೆ ಹೆಚ್ಚು ಕೇಳಿ ಬಂದಂಥ ಒಂದು ವಿಷಯ ಅಂದರೆ ಎಚ್ ಎಸ್ ಆರ್ ಪಿ.
ಹೌದು
ಇದನ್ನು ನಾವು ಇದಕ್ಕೆ ಈಗಾಗಲೇ ಒಂದು ಡೆಡ್ಲೈನನ್ನು ವಿಧಿಸಿ ನಂತರ ಎಕ್ಸ್ಟೆಂಡ್ ಕೂಡ ಮಾಡಿದ್ದಾರೆ.
ಹೌದು.
ಈಗ ಈ ಎಚ್ ಎಸ್ ಆರ್ ಪಿ ಅಗತ್ಯ ಪ್ರಾಮುಖ್ಯತೆ
ಎಚ್ ಎಸ್ ಆರ್ ಪಿ ಬರುವ ಮೊದಲು ಈ ವಾಹನದ ಮಾಲಕರು ಅಥವಾ ಚಾಲಕರು ಅವರಿಗೆ ಇಷ್ಟ ಬಂದಾಗೆ ನೋಂದಣಿ ಸಂಖ್ಯೆಯನ್ನು ಭರಿಸ್ತಾ ಇದ್ದರು. ನಿಯಮ ಮೊದಲು ಇತ್ತು, ಇದೇ ಕ್ರಮಬದ್ಧವಾಗಿ ಮಾಡಬೇಕು, ಬರೀಬೇಕು ಅಂತೇಳಿ. ಆದರೂ ಸಹ ಉಲ್ಲಂಘನೆ ಮಾಡ್ತಾಯಿದ್ರು. ಅದನ್ನೆಲ್ಲ ತಡೆಯುವ ನಿಟ್ಟಿನಲ್ಲಿ ಈಗ ಒಂದು ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರ ನಂತರ ನೋಂದಣಿ ಆದಂಥ ವಾಹನಗಳಿಗೆ ಬೇಕಾಗಿಲ್ಲ. ಈ ನಿಯಮವನ್ನು ತಮ್ಗೆ ಗೊತ್ತಿದ್ದ ಹಾಗೆ ಮುಂದೂಡಲಾಗಿದೆ. ಈಗ ಡೆಡ್ಲೈನ್ ಏನು ಇಲ್ಲ. ಯಾಕಂತಂದರೆ ಅದರಲ್ಲಿ ಕೆಲವು ಸಮಸ್ಯೆಗಳಿದ್ದಾವೆ. ಈ H S R P number plate ಮಾಡಬೇಕಾದ್ರೆ ಆ ವಾಹನದ ದಾಖಲೆಗಳು ಸರಿಯಾಗಿರಬೇಕು.
ಸರಿಯಾಗಿ
ವಾಹನದ ನೋಂದಣಿ ಪತ್ರದಲ್ಲಿರುವಂಥ ಅದರ ಏನು ಟೆಕ್ನಿಕಲ್ ಸ್ಪೆಸಿಫಿಕೇಷನ್ಸ್ ಅಥವಾ ಅದರ ಬಯೋಡಾಟಾ ಏನಿದೆ ಅದು ಸರಿಯಾಗಿ ಇರಬೇಕು. ಕಂಪನಿಯ ನೋಂದಣಿ ಮಾಡುವ ಸಂದರ್ಭದಲ್ಲಿ ಆ ಸಂಸ್ಥೆಯವರು ಏನು ಅದಕ್ಕೆ ಕೊಟ್ಟಿದ್ದಾರೆ ಅದರ ಸರ್ಟಿಫಿಕೇಟಲ್ಲಿ, ಅದಕ್ಕೂ ಆರ್ ಟಿ ಆಫೀಸಲ್ಲಿ ಇರುವ ದಾಖಲೆಗಳೆಲ್ಲ ಸರಿಯಾಗಿರಬೇಕು. ಎಲ್ಲ ವಾಹನದ ಮಾಲಕರು ಮತ್ತೊಮ್ಮೆ ಈ ಏನು ಮುಂಚೆ ಪುಸ್ತಕ ರೂಪದಲ್ಲಿ ನೋಂದಣಿ ಪ್ರಮಾಣ ಪತ್ರ ಇತ್ತು, ಅದನ್ನು ಈ ಡಿಜಿಟಲೈಸ್ ಮಾಡುವಾಗ, ಸ್ಮಾರ್ಟ್ ಕಾರ್ಡ್ ಮಾಡುವಾಗ ಕೆಲವು ವ್ಯತ್ಯಾಸ ಆಗಿದ್ದಿದೆ. ಅವರು ನೋಡಿಕೊಂಡು ಏನಾದರೂ ವ್ಯತ್ಯಾಸ ಆಗಿದ್ದರೆ ಅವರಿಗೆ ಎಚ್ ಎಸ್ ಆರ್ ಪಿ ಮಾಡುವಾಗ ಅದು ಮೆಸೇಜ್ ಬರ್ತದೆ, ಇಂಥ ಇಂಥ ಸಮಸ್ಯೆ ಆಗಿದೆ, ಕನ್ಸರ್ನ್ಡ್ ಆರ್ ಟಿ ಆಫೀಸಲ್ಲಿ ಹೋಗಿ ಸರಿಪಡಿಸ್ಕೊಳ್ಳಿ ಅಂತ. ಇನ್ನು ಹಳೆ ವಾಹನಗಳಿಗೆಲ್ಲ ಸಮಸ್ಯೆ ಇದೆ, ಅದಕ್ಕೆ ಅವರಿಗೆ ಮೆಸೇಜ್ ಬರ್ತದೆ, please contact the O E M, ಅಂದರೆ ಒರಿಜಿನಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರರನ್ನು ಭೇಟಿಯಾಗಿ ಅಂತ. ಆ ಮ್ಯಾನುಫ್ಯಾಕ್ಚರರ್ ಆ ಶೋರೂಮ್ಗಳೇ ಇರೋದಿಲ್ಲ, ಅವರಿಗೆ ಬಹಳ ಸಮಸ್ಯೆ ಆಗಿದೆ. ಅದನ್ನು ನಾವು ಆರ್ ಟಿ ಆಫೀಸಲ್ಲಿ ಏನು ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ಆಫೀಸಲ್ಲಿ ಏನಾದರೂ ದಾಖಲೆಗಳಲ್ಲಿ ವ್ಯತ್ಯಾಸ ಆಗಿದ್ದರೆ ಅದನ್ನು ತಿದ್ದುಪಡಿ ಮಾಡಬೇಕಾದ್ರೆ ನಾವು ಮಾಡಿಕೊಡ್ತೇವೆ.
ಹಾಂ ಸರಿ. ನೀವು ಒಬ್ಬರು ಸಾರಿಗೆ ಅಧಿಕಾರಿಯಾಗಿ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸ ಮಾಡಿದ್ದೀರಿ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇರ್ಬೋದು, ವಿಭಾಗಗಳಲ್ಲಿ.
ಹೌದು, ಸರಿ.
ಒಟ್ಟಾರೆಯಾಗಿ ನಿಮಗೆ ಹೇಳೋದಿದ್ದರೆ ಸಾರಿಗೆ ಇಲಾಖೆಯ ಕೆಲಸ ಹೇಗೆ ಅಂತ ನಿಮ್ಗೆ ಅನ್ನಿಸ್ತದೆ?
ತುಂಬ ಖುಷಿ ಅನ್ನಿಸ್ತಾ ಇದೆ. ಸಾರ್ವಜನಿಕರಿಗೆ ನಮ್ಮ ಇಲಾಖೆಯಲ್ಲಿ ಸೇವೆ ನೀಡುವಂಥ ಅವಕಾಶ ಬಹಳಷ್ಟಿದೆ. ತುಂಬ ಜನ ಬರ್ತಾರೆ ತಮ್ಮ ತಮ್ಮ ಕೆಲಸ ಕಾರ್ಯಗಳಿಗಾಗಿ. ಹಾಗಾಗಿ ನನ್ನ ಇಲಾಖೆಯ ಮೇಲೆ ಬಹಳಷ್ಟು ಅಪಾರ ಗೌರವ ಇದೆ.
ಹ್ಞೂ ಹ್ಞೂ ಸದ್ಯದಲ್ಲೇ ನಿವೃತ್ತಿ ಆಗ್ತಾ ಇದ್ದೀರಿ, ಆದ್ದರಿಂದ ನಿಮ್ಮ ನಿವೃತ್ತಿ ಜೀವನ ಸುಖಮಯವಾಗಿ ಆಗಲಿ.
ಹೌದು,
ಇಲ್ಲಿವರೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.